ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರ್ಆನಿ ಮಜೀದ್ನಲ್ಲಿ ಹೇಳುತ್ತಾನೆ, ಫಇನ್ ತವಲ್ಲೌ ಫಇನ್ನಲ್ಲಾಹ ಲಾ ಯುಹಿಬ್ಬುಲ್ ಕಾಫಿರೀನ್. ನೀವು ಅಲ್ಲಾಹ್ ಮತ್ತು ಅಲ್ಲಾಹನ ಹುಕ್ಮಿನ ಪ್ರಕಾರ ಯಾರು ಪಾಲನೆ ಮಾಡೋದಿಲ್ಲ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಅಂತಹ ಜನರಿಗೆ ಕ್ಷಮೆಯನ್ನು ಮಾಡುವುದಿಲ್ಲ. ಕುರಾನ್ ಒಂದು ಅರ್ಥ ಇದೆ, ಅಂತಹ ಜನರಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರೀತಿ ಮಾಡೋದಿಲ್ಲ. ಏಕೆಂದರೆ ಈಗ ಅಲ್ಲಾಹನ ಹುಕ್ಮ ಇದೆ, ಈ ರೀತಿ ನಡವಳಿಕೆ ನಡ್ಕೊಂಡು ಹೋಗ್ರಿ, ಈ ರೀತಿ ನಮಾಜ್ ಮಾಡ್ರಿ, ಈ ರೀತಿ ಜಕಾತ್ ಕೊಡ್ರಿ, ರೋಜಾ ಇಡ್ರಿ, ಸುಳ್ಳಿನಿಂದ ದೂರ ಇಡ್ರಿ, ನಿಜವಾಗಿ ನಮ್ಮ ಮಾತನ್ನು ಹೇಳ್ರಿ, ಹಲಾಲವನ್ನು ದುಡಿದು ತಿನ್ನೋ ಪ್ರಯತ್ನ ಮಾಡ್ರಿ, ಹರಾಮ್ನಿಂದ ದೂರ ಆಗ್ರಿ. ಬಹಳಷ್ಟು ಅಲ್ಲಾಹ್ ರಬ್ಬುಲ್ ಇಜ್ಜತ್ ತನ್ನ ಭಕ್ತಾದಿಗಳಿಗೆ ಕುರಾನಿ ಮಸ್ಜಿದ್ನಲ್ಲಿ ಶರೀಯತ್ನಲ್ಲಿ ಕಾನೂನನ್ನು ಮಾಡಿ ಕಳಿಸಿದ್ದಾನೆ. ಅಲ್ಲಾಹನ ಪಾಲನೆ ಮಾಡಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕೊಟ್ಟಿರುವ ಹುಕ್ಮಿನ ಮೇಲೆ ಯಾರು ಪಾಲನೆ ಮಾಡಂಗಿಲ್ಲ, ಅಂತಹ ಜನರಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕ್ಷಮೆ ಮಾಡುವುದಿಲ್ಲ ಮತ್ತು ಅಂತಹ ಜನರಿನ ತೋಬವನ್ನು ಕಬೂಲು ಆಗುವುದಿಲ್ಲ ಅಲ್ಲಾಹನ ಬಾರಿನಲ್ಲಿ. ಏಕೆಂದರೆ ಇದರ ಒಳಗೆ ನಾವು ಎರಡು ರೀತಿ ತಿಳ್ಕೋಬೇಕು. ಪಾಪ ಎರಡು ರೀತಿ ಆಗುತ್ತದೆ. ಒಂದು ಖ್ವಾಯಿಷತೆ ನಫ್ಸಾನಿ ಅಂತ ಹೇಳ್ತಾರೆ. ಖ್ವಾಯಿಷತೆ ನಫ್ಸಾನಿನಿಂದ ಆಗಿರುವ ಪಾಪಗೆ ಕ್ಷಮೆ ಇದೆ. ಖ್ವಾಯಿಷತೆ ನಫ್ಸಾನಿ ಅಂದರೆ ಈಗ ನಾವು ಕುಂತಿದ್ವಿ, ನಮ್ಮ ಮನಸ್ಸಲ್ಲಿ ಬಂತು, ಇಲ್ಲಪ್ಪ ನಾನು ಈ ರೀತಿ ಪಾಪ ಮಾಡಬೇಕು, ಏಕೆಂದ್ರೆ ಸಡನ್ಲಿ ಆಗ್ಬಿಟ್ಟು ನಾನು ಅದರ ಪ್ರಕಾರ ನಾವು ನಮ್ಮ ಮನಸ್ಸಲ್ಲಿ ಬಂತು, ಹೃದಯದಲ್ಲಿ ಬಂತು, ನಾವು ಪಾಪ ಮಾಡಿಬಿಟ್ಟಿವಿ. ಇಂತಹ ಪಾಪಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕ್ಷಮೆ ಮಾಡುತ್ತಾನೆ. ಇನ್ನೊಂದು ಪಾಪ ಇದೆ, ಅದು ತಕಬ್ಬೂರ್ನಿಂದ, ಯಾನಿ ಹೆಮ್ಮೆನಿಂದ, ಸೊಕ್ಕನಿಂದ ಯಾರು ಪಾಪ ಮಾಡುತ್ತಾರೆ ಅಂತಹ ಜನರಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕ್ಷಮೆ ಮಾಡುವುದು ಬಹಳ ಕಠಿಣ, ತೋಬಾ ಕಬೂಲ್ ಆಗುವುದು ಬಹಳ ಕಠಿಣ ಅಂತಹ ಜನರಿಗೆ. ಏಕೆಂದ್ರೆ ದೆವ್ವ ಅತಿ ದೊಡ್ಡವಾದ ಸರ್ದಾರ್ ಇಬ್ಲೀಸ್, ಒಂದು ಹೆಸರು ಇಬ್ಲೀಸ್ ಅಂತ ಇತ್ತು. ಶೈತಾನ್ ಆಮೇಲೆ ಆಗಿದೆ, ದೆವ್ವ ಅಂತ ಆಮೇಲೆ ಕರೆಯಾಕ ಕುಂತಿದ್ದೀವಿ. ಮೊದಲನೇಗೆ ಇಬ್ಲೀಸ್ ಏನಿದ್ದಾನೆ, ಶೈತಾನ್ ಇದ್ದಾನೆ, ಆಕಾಶನಲ್ಲಿ ಸ್ವರ್ಗನಲ್ಲಿ ಇರ್ತಿದ್ದ, ಎಲ್ಲಾ ಫರಿಷ್ಠೆಗಳಿಗೆ ಜ್ಞಾನ ಕೊಡ್ತಿದ್ದ, ಪಾಠವನ್ನು ಓದಿಸ್ತಿದ್ದ, ಎಲ್ಲಾ ಫರಿಷ್ಠೆಗಳಿನ ಸರ್ದಾರ್, ಅವ್ರದ್ದು ಉಸ್ತಾದ್, ಗುರು ಆಗಿದ್ದ ಯಾರು? ಶೈತಾನ್ ದೆವ್ವ. ಬರೀ ಒಂದೇ ತಪ್ಪು ಮಾಡೋದ್ ಕಾರಣ ಏನಾಯ್ತು? ಮಲ್ಊನ್ ಮರ್ದೂದ್ ಆಗಿ ಪ್ರಪಂಚದಲ್ಲಿ ಶೈತಾನ್ ಆಗಿ ಬಂದ. ಅದ್ ಕಾರಣ ಏನು? ಸಜ್ದಾ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆದಮ್ ಅಲೈಹಿಸ್ಸಲಾಂ ಅವರಿಗೆ ಸೃಷ್ಟಿ ಮಾಡಿದ ನಂತರ ಎಲ್ಲ ಫರಿಷ್ಠೆಗಳಿಗೆ, ಜಿನ್ನಾದ್ಗಳಿಗೆ ಹುಕುಂ ಕೊಟ್ಟ, ಎಲ್ಲರೂ ಸಜ್ದಾವನ್ನು ಮಾಡ್ರಿ ಆದಮ್ ಅಲೈಹಿಸ್ಸಲಾಂ ಮುಂದೆ. ಎಲ್ಲಾ ಫರಿಷ್ಠೆಗಳು ಏನೋ ಹಜರತ್ ಆದಮ್ ಅಲೈಹಿಸ್ಸಲಾಂ ಮುಂದೆ ಸಜ್ದಾವನ್ನು ಮಾಡಿದ್ರು. ಆದ್ರೆ ದೇವ ಏನ್ ಮಾಡಿದ್ದ? ಸೊಕ್ಕ ಪಡ್ಕೊಂಡ, ತಕಬ್ಬುರ್ ಮಾಡಿದ್ದ.
ತಕಬ್ಬುರ್. ಇವತ್ತು ಬಹಳಷ್ಟು ಜನರೊಳಗೆ ತಕಬ್ಬುರ್ ಬಹಳ ಕಂಡು ಬರೋದು. ಆದ್ರೆ ಆ ಜನರು ತಿಳ್ಕೋಬೇಕು, ಯಾರು ತನ್ನ ಸಂಪತ್ತಿನ ಮೇಲೆ, ಶಿಕ್ಷಣ ಮೇಲೆ, ಜ್ಞಾನ ಮೇಲೆ ಆಗ್ಲಿ, ಯಾವುದೇ ವಸ್ತು ಅಲ್ಲಾರ್ ಕೊಟ್ಟಿರುವ ನೇಮತ್ ಮೇಲೆ ಆಗ್ಲಿ, ಯಾಕೆಂದ್ರೆ ಸ್ವಂತನಿಂದ ಮನುಷ್ಯ ಯಾರು ದುಡಿದು ಮಾಡಿದ ಅಲ್ಲಾಹ್ ಶಕ್ತಿ ಕೊಟ್ಟಿದ ನಂತರನೇ ದುಡಿದು ಆ ಸಂಪತ್ತು, ಆ ಗಾಡಿ ಎಲ್ಲ ಪಡ್ಕೊಂಡಿದ್ದಾನೆ. ಇಲ್ಲಾಂದ್ರೆ ಅವ ಎಲ್ಲಿ ಪಡ್ಕೋಬೇಕಾಗಿತ್ತು? ಅಲ್ಲಾಹ್ ಹಿದಾಯತ್ ಕೊಟ್ಟಿದ ನಂತರ ನೇಮತ್ ಒಂದು ಸಿಕ್ಕಿದೆ, ಅಲ್ಲಾಹ ನನ್ನ ಸಿಕ್ಕಿತ್ತು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕಡೆ ಒಳ್ಳೆ ಹೋಗುತ್ತದೆ. ದೇವ ಏನ್ ಮಾಡಿದ್ದ, ನಾನು ಏಕೆ ಸಜ್ದಾ ಮಾಡಬೇಕು, ನಾನು ಏಕೆ ಸಜ್ದಾ ಮಾಡಬೇಕು, ನಾನು ಬೆಂಕಿನಿಂದ ಸೃಷ್ಟಿಯಾಗಿದ್ದೇನೆ, ಬೆಂಕಿ ಯಾವತ್ತು ನೋಡಿದ್ರೆ ಮೇಲಗಡೆ ಇರುತ್ತದೆ. ಆದಮ್ ಅಲೈಹಿಸ್ಸಲಾಂ ಅವರು ಮಣ್ಣಿನಿಂದ ಸೃಷ್ಟಿಯಾಗಿದ್ದಾರೆ, ಅವರಿಗೆ ನಾನು ಹೇಗೆ ಸಜ್ದಾ ಮಾಡಬೇಕು ಅಂತೂ ಏನ್ ಮಾಡಿದ ದೇವ, ಸೊಕ್ಕ ಪಡ್ಕೊಂಡು ತಕಬ್ಬುರ್ ಮಾಡ್ಕೊಂಡು ಸಜ್ದಾ ಮಾಡಿಲ್ಲ. ಎಲ್ಲಾ ಫರಿಷ್ಠಗಳು ಒಂದೇ ಕ್ಷಣದಲ್ಲಿ ಸಜ್ದಾನಲ್ಲಿ ಹೋದ್ರು. ಅವರು ಸಜ್ದಾನಲ್ಲಿ ಹೋಗಿ ಹೇಗೆ ಹೇಳ್ಬೇಕಿತ್ತು, ದೇವ ಹಾಗೆ ನಿಂತಿದ್ದ. ಆ ನಿಂತಿರೋದು ನೋಡಿ ಮತ್ತು ಫರಿಷ್ಠಗಳು ಮತ್ತು ಸಜ್ದಾನಲ್ಲಿ ಹೋದ್ರು, ಮತ್ತು ಇನ್ನೊಮ್ಮೆ ಸಜ್ದಾ ಮಾಡಿದ್ರು. ಆದ್ರೆ ದೇವ ಸಜ್ದಾ ಮಾಡಿದ್ದಿಲ್ಲ. ಅಲ್ಲಿಂದ ಏನಾಯ್ತು, ಅಲ್ಲಾಹ್ ಇಜ್ಜತ್ ಶೈತಾನ್ ದೇವನಿಗೆ ಮರ್ದೂದ್ ಲಾನತ್ ಮಾಡಿ ಶಾಪವನ್ನು ಕಳಿಸಿ ಅಲ್ಲಾಹ್ ಇಜ್ಜತ್ ಶೈತಾನ್ಗೆ ದೇವನಿಗೆ ಪ್ರಪಂಚದಲ್ಲಿ ಕಳಿಸಿದ್ದ. ಹೋಗು ನೀನು ಕಯಾಮತ್ ತನಕ ನೀನು ಶೈತಾನ್ ಆಗಿದೀಯಾ, ದೆವ್ವ ಆಗಿದೀಯಾ ಅಂತ ಈ ರೀತಿ ಶಾಪವನ್ನು ಕೊಟ್ಟು ಅಲ್ಲಾಹ್ ಇಜ್ಜತ್ ದೇವನಿಗೆ ಪ್ರಪಂಚದಲ್ಲಿ ಕಳಿಸಿದ್ದ. ಪ್ರೀತಿಯ ಸಹೋದರರೇ, ಹಜರತ್ ಆದಮ್ ಅಲೈಹಿಸ್ಸಲಾಮರು ಅವರು ಸೃಷ್ಟಿ ಆಗಿದ ನಂತರ ಸ್ವರ್ಗದಲ್ಲಿ ಹೋದ್ರು. ಹೋಗಿದ ನಂತರ ಸ್ವಲ್ಪ ದಿನ ಸ್ವರ್ಗದಲ್ಲಿ ಇದ್ರು. ದೇವ ಆದ್ರೆ ಬಿಟ್ಟಿಲ್ಲ, ಅಲ್ಲೇ ಬಂದು ಕಾಡಿಸಿ ಅವರಿಗೆ ಅವರಿಂದ ತಪ್ಪನ್ನು ಕೆಲಸ ಮಾಡಿಸಿದ್ದ. ಅಲ್ಲಾಹ್ ಇಜ್ಜತ್ ಹೇಳಿದ ಹುಕುಂ ಕೊಟ್ಟಿದ್ದ, ಆ ಸ್ವರ್ಗದಲ್ಲಿ ಒಂದು ಗಿಡ ಏನಿದೆಯಾ, ಆ ಗಿಡದ ಸಮೀಪ ಯಾರು ಹೋಗಕ್ ಹೋಗ್ಬೇಡ್ರಿ, ಆ ಗಿಡದ ಹಣ್ಣನ್ನು ತಿನ್ನಕ್ ಹೋಗ್ಬೇಡ್ರಿ. ಹಜರತ್ ಆದಮ್ ಅಲೈಹಿಸ್ಸಲಾಂ ಮತ್ತು ಹವಾ ರದಿ ಅಲ್ಲಾಹ್ ನಮಗೆ ಹೇಳಿದ ಅಲ್ಲಾಹ್ ಇಜ್ಜತ್. ಆದ್ರೆ ದೇವ ಬಂದು ಹೇಗೆ ತಿಳಿಸಬೇಕು, ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರು ಆ ಹಣ್ಣನ್ನು ತಿಂದ್ರು. ಅವ್ರು ಮಾಡಿರುವ ಪಾಪನಿಂದ, ಆ ತಪ್ಪಿನಿಂದ ಅಲ್ಲಾಹ್ ಇಜ್ಜತ್ ಅವರಿಗೆ ಪ್ರಪಂಚ ಕಳಿಸಿದ್ದ. ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರು ಪ್ರಪಂಚದಲ್ಲಿ ಎಲ್ಲಿ ಬಂದ್ರು? ಶ್ರೀಲಂಕಾ. ಇನ್ನು ಶ್ರೀಲಂಕಾ ಡಿವೈಡ್ ಆಗಿದ್ದಿಲ್ಲ ಭಾರತನಿಂದ, ಹಿಂದೂಸ್ತಾನಿಂದ, ಅವಾಗ ಎಲ್ಲ ಕೂಡಿತ್ತು. ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರು ಶ್ರೀಲಂಕಾ ಭಾರತದಲ್ಲಿ ಬಂದ್ರು. ಹಜರತ್ ಹವಾ ರದಿ ಅಲ್ಲಾಹ್ ನಮ್ಮ ಎಲ್ಲಾರ್ದು ತಾಯಿ, ಅವ್ರು ಎಲ್ಲೇ ಜಿದ್ದಾ, ಸೌದಿ ಅರಬ್ ಕಂಟ್ರಿ, ಅಲ್ಲಿ ಇಳಿದ್ ಬಂದ್ರು. ಬೇರೆ ಬೇರೆ ಅಲ್ಲಾಹ್ ಪ್ರಪಂಚದಲ್ಲಿ ಇವ್ರಿಗೆ ಇಳಿಸಿದ್ದ. ಇವ್ರು ಪ್ರಪಂಚ ಬಂದು ಬಹಳಷ್ಟು ಹಜರತ್ ಆದಮ್ ಅಲೈಹಿಸ್ಸಲಾಂ ಅವ್ರು ಬರೀ ಅಳಾ ಕುಂತಿದ್ರು, ಅಳಾ ಕುಂತಿದ್ರು, ಬರೀ ಅಳಾ ಕುಂತಿದ್ರು. ಲಾಸ್ಟ್ ಕೊನೆಯ ದುವಾ ಏನಿತ್ತು? ರಬ್ಬನಾ ಝಲಮ್ನಾ ಅನ್ಫುಸನಾ ವ ಇಲ್ಲಂ ತಗ್ಫಿರ್ ಲನಾ ವ ತರ್ಹಮ್ನಾ ಲನಕೂನನ್ನ ಮಿನಲ್ ಖಾಸಿರೀನ್. ಅಯ್ಯ ಅಲ್ಲಾಹ್, ನಾನು ಮಾಡಿರೋ ಪಾಪ ಮೇಲೆ ನಾನು ಯಾ ಅಲ್ಲಾಹ್ ನನ್ನ ನಾಚಿಕೆ ಪಡ್ಕೊಳಕ್ ಕುಂತಿದ್ದೀನಿ, ನನ್ನ ಪಾಪವನ್ನು ಕ್ಷಮೆ ಮಾಡಿ ಅಲ್ಲ, ನನ್ನಿಂದ ತಪ್ಪಾಯ್ತು ಅಲ್ಲ, ಕ್ಷಮೆ ಮಾಡಿ ಅಲ್ಲ ಅಂತ ಹೇಗೆ ಅವರು ಅಳದು ದುವಾ ಮಾಡಬೇಕು, ಒಂದೇ ಕ್ಷಣದಲ್ಲಿ ಅವ್ರದ್ದು ದುವಾವನ್ನು ಕಬೂಲಾಯಿತು. ಇನ್ನೊಂದು ರಿವಾಯತ್ ಇಲ್ಲೇ ತನಕ ಬಂದಿದೆ ಪ್ರೀತಿಯ ಸಹೋದರರೇ, ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರು ಬಹಳಷ್ಟು ದುವಾವನ್ನು ಮಾಡಕ್ ಕುಂತಿದ್ರು. ದುವಾ ಮಾಡೋ ಸಂದರ್ಭದಲ್ಲಿ ಯೋಚನೆ ಬಂತು, ಏನಂತ, ನಾನು ಆಕಾಶದಲ್ಲಿ ನನ್ನ ಅಲ್ಲಾಹ್ ರಬ್ಬ ನನಗೆ ಹೇಗೆ ಸೃಷ್ಟಿ ಮಾಡಬೇಕು, ನಾನು ಕಣ್ಣು ತೆಗ್ದಿದ್ದ ನಂತರ ನಾನು ಪವಿತ್ರವಾದ ಒಂದು ಹೆಸರನ್ನು ನೋಡಿದ್ದೆ. ಆ ಹೆಸರು ಯಾವುದು? ಹಜರತ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ತಆಲಾ ವಸಲ್ಲಂ ಹೆಸರು. ಯಾ ಅಲ್ಲಾಹ್, ನಿನ್ನ ಪ್ರವಾದಿ ಹಜರತ್ ಮುಹಮ್ಮದ್ ಸತ್ಕಿನಿಂದ ನನ್ನ ಪಾಪವನ್ನು ಕ್ಷಮೆ ಮಾಡು ಯಾ ಅಲ್ಲಾಹ್. ಹೇಗೆ ದುವಾ ಮಾಡಬೇಕು? ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹಜರತ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೆಸರು ಸತ್ಕಿನಿಂದ ಅವ್ರದ್ದು ಮಾಡಿರುವ ತಪ್ಪನ್ನು ಕ್ಷಮೆ ಮಾಡಿದ್ದ ಪ್ರೀತಿಯ ಸಹೋದರಿ.
ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕೇಳಿದ, ಅಯ್ಯ ಆದಮ್, ಇದು ಹೆಸರು ಎಲ್ಲಿಂದ ನಿನ್ಗೆ ಸಿಕ್ತು, ಎಲ್ಲಿಂದ ನೆನಪು ಬಂತು? ಅಯ್ಯ ಅಲ್ಲಾಹ್, ನನ್ನ ದೇಹ ಒಳಗೆ ನೀನು ಆತ್ಮನು ಹಾಕಿದ ನಂತರ, ಬೆಳಕನ್ನು ಹಾಕಿದ ನಂತರ, ಯಾ ಅಲ್ಲಾ, ನನ್ನ ಮೊದಲೇ ದೃಷ್ಟಿ ಆ ಸ್ವರ್ಗದ ಕದದ ಮೇಲೆ ಹೋಗಿತ್ತು ಯಾ ಅಲ್ಲಾ. ಒಂದು ಕಡೆ ನಿನ್ನ ಹೆಸರಿತ್ತು, ಇನ್ನೊಂದ್ ಕಡೆ ಮುಹಮ್ಮದ್ ಅಂತ ಹೆಸರಿತ್ತು ಯಾ ಅಲ್ಲಾ. ಆ ಹೆಸರು ನೋಡಿದ ನಂತರ ಅಲ್ಲಾಹ್ ರಬ್ಬುಲ್ ಇಜ್ಜತನ ಹೆಸರು ಜೊತೆ ಇದು ಹೆಸರಿದೆ ಅಂದರೆ ಇದು ಅಂತ ಇಂತ ಹೆಸರಿಲ್ಲ, ಅತಿ ಪವಿತ್ರವಾದ ಹೆಸರಿರ್ಬಹುದು. ಅದೇ ಹೆಸರು ಸತ್ಕಿನ ನಾನು ದುವಾ ಮಾಡ್ತೀನಿ ಅಂತ ಹಜರತ್ ಆದಮ್ ಸರಿ ಮಾಡಿದ್ರು, ದುವಾವನ್ನು ಮಾಡಿದ್ರು. ಪ್ರೀತಿಯ ಸಹೋದರರೇ, ವಸೀಲಾ ಕೇಳೋದು, ದುವಾ ಸತ್ಕ ಕೇಳೋದು ಇದು ಅಂತ ಇಂತ ಇವತ್ತಿನ ಜನರಕ್ಕಾದಲ್ಲ. ಅಲ್ಲಾಹನ ಪ್ರವಾದಿ ಹಜರತ್ ಆದಮ್ ಅಲೈಹಿಸ್ಸಲಾಮರು ಹುಸೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೆಸರನ್ನು ತಗೊಂಡು ದುವಾ ಮಾಡಿದ್ರು. ಆಮೇಲೆ ಅವ್ರ ದುವಾವನ್ನು ಕಬೂಲಾಯಿತು. ಪ್ರೀತಿಯ ಸಹೋದರರೇ, ಆಮೇಲೆ ಅವ್ರ ದುವಾವನ್ನು ಕಬೂಲಾಯಿತು. ಪ್ರೀತಿಯ ಸಹೋದರರೇ, ದೇವ ಏನ್ ಮಾಡಿದ? ಆದ್ರೆ ಸೊಕ್ಕ ಪಡ್ಕೊಂಡ, ಹೆಮ್ಮೆ ಪಡ್ಕೊಂಡ, ಸೊಕ್ಕ ಪಡ್ಕೊಳ್ಳೋದು, ನಾನು ಏಕೆ ತೋಬ ಮಾಡಬೇಕು, ನಾನು ಏಕೆ ತೋಬ ಮಾಡಬೇಕು? ಪ್ರೀತಿಯ ಸಹೋದರರೇ, ಹಜರತ್ ಮೂಸಾ ಅಲೈಹಿಸ್ಸಲಾಂ, ಮೂಸಾ ಕಲೀಮುಲ್ಲಾ ಅಂತ ಹೇಳ್ತಾರೆ ಇವರಿಗೆ. ಇವರು ಅಲ್ಲಾಹನ ಜೊತೆ ಮಾತಾಡ್ತಿದ್ರು. ದೇವ ಬಂದ, ನಾನು ಅಲ್ಲಾಹನ ಕಡೆ ತೋಬಾ ಮಾಡುತ್ತೇನೆ, ಏನು ನನ್ನ ತೋಬಾ ಅಲ್ಲಾಹನ ಕಡೆ ಕಬೂಲಾಗುತ್ತದೆ? ಮೂಸಾ ಅಲೈಹಿಸ್ಸಲಾಂ ಕಡೆ ಬಂದು ಹೇಳಕ್ ಕುಂತಿದ್ದ. ಹಜರತ್ ಮೂಸಾ ಅಲೈಹಿಸ್ಸಲಾಂ ಅಲ್ಲಾಹನ ಕಡೆ ದುವಾ ಮಾಡಿದ್ರು, ಯಾ ಅಲ್ಲಾ, ಈ ರೀತಿ ಬಂದು ತೋಬಾವನ್ನು ಕೇಳಕ್ ಅಲ್ಲಾ, ಒಂದು ತೋಬಾ ಕಬೂಲಾಗುತ್ತದೆ? ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಳಿದ, ಹಾ, ತೋಬಾ ಕಬೂಲಾಗುತ್ತದೆ, ಆದ್ರೆ ಒಂದು ಕಂಡೀಷನ್ ಇದೆ. ಅದು ಏನು? ಹಜರತ್ ಆದಮ್ ಅಲೈಹಿಸ್ಸಲಾಂ ಏನಿದ್ದಾರೆ, ಆದಮ್ ಅಲೈಹಿಸ್ಸಲಾಂ ಸಮಾಧಿ ಸಮೀಪ ಹೋಗಿ ಬರೀ ಒಂದು ಸಜ್ದಾ ಮಾಡಂತ ಹೇಳು, ನಾನು ಒಂದು ಎಲ್ಲ ಇಡೀ ಪಾಪ ಕ್ಷಮೆ ಮಾಡುತ್ತೇನೆ. ದೇವಂದು ಎಲ್ಲಿ ಇಡೀ ಪಾಪವನ್ನು ಕ್ಷಮೆ ಮಾಡುತ್ತೆ, ಬರೀ ಒಂದೇ ಸಜ್ದಾ ಮಾಡಂತ ಹೇಳು ಹೋಗಿ ದೇವನಿಗೆ. ಹಜರತ್ ಮೂಸಾ ಅಲೈಹಿಸ್ಸಲಾಂ ಬಂದು ಅದೇ ರೀತಿ ಬಂದು ಹೇಳಿದ್ರು. ಹೇಳಿದ ನಂತರ ದೇವ ಏನ್ ಮಾಡಿದ? ನಾನೇಕೆ ಸಜ್ದಾ ಮಾಡಬೇಕು, ನಾನೇಕೆ ಸಜ್ದಾ ಮಾಡ್ಬೇಕು, ನಾನು ಸಜ್ದಾ ಮಾಡಿಲ್ಲ, ಆಕಾಶನಲ್ಲಿ ನಾನು ಸಜ್ದಾ ಮಾಡಿಲ್ಲ, ಮತ್ತೆ ಇಲ್ಲಿ ಪ್ರಪಂಚದಲ್ಲಿ ನಾನು ಸಜ್ದಾ ಮಾಡ್ಬೇಕು, ನಾನು ಸಜ್ದಾ ಮಾಡಂಗಿಲ್ಲ. ಪ್ರೀತಿಯ ಸಹೋದರರೇ, ಬರೇ ದೇವ ಒಂದು ಸೊಕ್ಕ ಪಡ್ಕೊಂಡು ಒಂದು ಸಜ್ದಾನಿಂದ ದೂರ ಆಗಿದ್ದಾನೆ. ಕಯಾಮತ್ ತನಕ ಮರ್ದೂದ್ ಲಾನತ್ ಅವನ ಮೇಲೆ ಬಂತು, ಶಾಪ ಬಂತು. ಇವತ್ತು ನಾವದೀವಿ, ಎಷ್ಟೋ ಸಜ್ದಾಗಳು ಎಷ್ಟೋ ನಮಾಜುಗಳು ಬಿಟ್ಟು ನಾವು ದೂರ ಆಗಿದ್ದೀವಿ. ನಾಳೆ ಅಲ್ಲಾನ್ ಕಡೆ ಏನು ಉತ್ತರ ಕೊಡಬೇಕು ನಾವು? ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕೇಳ್ತಾನೆ, ಎದಕ್ ಕಾರಣ ನೀವು ನನ್ನಿಂದ ದೂರ ಆಗಿದ್ದೀರಾ? ಯಾ ಅಯ್ಯುಹಲ್ ಇನ್ಸಾನು ಮಾ ಗರ್ರಕ ಬಿ ರಬ್ಬಿಲ್ ಕರೀಂ, ಐ ಮನುಷ್ಯ, ಈ ರಬ್ಬೆ ಕರೀಮನಿಂದ ಯಾವ ವಸ್ತು ನಿನಗೆ ದೂರ ಇಡಲಾಗಿದೆ, ಯಾವ ವಸ್ತುನಿಂದ ನೀ ದೂರ ಆಗಿದೆಯಾ? ರಬ್ಬೆ ಕರೀಮನಿಂದ ಕುರ್ಆನ್ ನಲ್ಲಿ ಜಿಕ್ರ ಬಂದಿದೆ, ಯಾ ಅಯ್ಯುಹಲ್ ಇನ್ಸಾನು ಮಾ ಗರ್ರಕ ಬಿ ರಬ್ಬಿಕಲ್ ಕರೀಂ. ನಿನಗೆ ಅಲ್ಲಾಹ್ ರಬ್ಬಿ ತರಹ ತರಹದ ನಿಯಮತ್ ಕೊಟ್ಟಿದ್ದಾನೆ, ಆದ್ರೆ ನೀ ಅಲ್ಲಾಹನ ಬಾರ್ಗನ ದೂರ ಆಗುತ್ತಿದ್ಯಾ? ಯಾವ್ದು ವಸ್ತು ನಿನಗೆ ದೂರ ಇಡಲಾಗಿದೆ? ಪ್ರೀತಿಯ ಸಹೋದರರೇ, ಇವತ್ತು ನಮ್ಮ ಜೀವನ ಒಳಗೆ ನಾವು ಸರ್ಚ್ ಮಾಡಿದ್ರೆ ಇವತ್ತು ನಾವು ಎಷ್ಟು ಟೆನ್ಷನ್ ಅದಿದ್ವಿ, ಎಷ್ಟು ಬ್ಯುಸಿ ಆಗಿದ್ದೀವಿ. ಆದ್ರೆ ಪ್ರಪಂಚದಲ್ಲಿ ಯಶಸ್ವಿ ಪಡ್ಕೊಂಡು ನಾವು ಬ್ಯುಸಿ ಆಗುತ್ತಿದ್ದೀವಿ. ಆದ್ರೆ ಕಯಾಮತ್ ದಿನದಲ್ಲಿ ಯಶಸ್ವಿ ಆಗ್ಬೇಕಂತ ಅವಾಗ ನಾವು ಏನ್ ಮಾಡಿದೀವಿ? ಆ ದಿನಗಾಗಿ ಏನ್ ಜಮಾ ಮಾಡಿದೀವಿ? ಆ ದಿನಗಾಗಿ ನಾವು ಏನ್ ಪ್ರಯತ್ನ ಪಡ್ಕೊಳಕ್ ಕುಂತಿದೀವಿ? ಪ್ರೀತಿಯ ಸಹೋದರರೇ, ಅಲ್ಲಾಹನ ಸಂತರು ಬರೀ ಭಯ ಪಡ್ಕೊಂಡು ನಮಾಜ್ ಮಾಡ್ತಿದ್ರು, ದುವಾವನ್ನು ಮಾಡ್ತಿದ್ರು. ಪ್ರೀತಿಯ ಸಹೋದರಿ, ಇಲ್ಲಿ ತನಕ ಬಂದಿದೆ. ಇದು ಯಾವುದು ದೇವನ ಸಿಕ್ರವನ್ನು ಬಂದಿದೆ ಇಲ್ಲಿ ತನಕ. ಬರೀ ದೇವ ಒಂದು ಸೊಕ್ಕ ಪಡ್ಕೊಂಡು ಕಯಾಮತ್ ತನಕ ಏನು ಮರ್ದೂದ್ ಲಾನತ್ ಆದ ಇಲ್ಲಿ ತನಕ ಬಂದಿದೆ. ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ದೇವನಿಗೆ ನರಕಕ್ಕೆ ಕಳಿಸಿದ ನಂತರ ನರಕದ ಎಲ್ಲಾ ಫರಿಷ್ಠಗಳು ಶೈತಾನಿಗೆ ಹೇಳ್ತಾರಂತೆ, ನೋಡು ಹಜರತ್ ಆದಮ್ ಅಲೈಹಿಸ್ಸಲಾಂ ಇನ್ನೂ ಸ್ವರ್ಗದಲ್ಲಿದ್ದಾರೆ, ಹೋಗಿ ಸಜ್ದಾ ಮಾಡಿಬಿಡು, ಸಜ್ದಾ ಮಾಡು. ದೇವ ಏನ್ ಮಾಡಕ್ ಕುಂತಿದ್ದ? ನಾನು ಸಜ್ದಾ ಮಾಡಂಗಿಲ್ಲ, ನಾನು ಸಜ್ದಾ ಮಾಡಂಗಿಲ್ಲ. ನೋಡ್ರಿ ಎಷ್ಟು ಸೊಕ್ಕಾಯ್ತು ಒಂದ್ ಒಳಗೆ, ದೇವನ ಒಳಗೆ ಎಷ್ಟು ಸೊಕ್ಕಾಯ್ತು. ಪ್ರೀತಿಯ ಸಹೋದರರೇ, ಪ್ರಪಂಚದಲ್ಲಿ ಇದು ಸೊಕ್ಕ ಪಡ್ಕೊಳ್ಳೋದು ಮನುಷ್ಯ ಎಂದು ಹಕ್ಕಿಲ್ಲ, ಮನುಷ್ಯನ ಮೇಲೆ ಹಕ್ಕಿಲ್ಲ. ಸೊಕ್ಕ ಮಾಡೋರು ಪ್ರಪಂಚದಲ್ಲಿ ಯಾವತ್ತೂ ಉಳಿಯೋದಿಲ್ಲ. ಎಷ್ಟು ಹಾರಾಡ್ತಿದ್ರು, ಎಷ್ಟು ಕುಣಿತಿದ್ರು, ಎಷ್ಟು ತನ್ನ ಶಕ್ತಿ ಮೇಲೆ ಸಂಪತ್ತಿನ ಮೇಲೆ ಎಷ್ಟೆಷ್ಟು ಸೊಕ್ಕ ಪಡ್ಕೊಂತಿದ್ರು. ಇವತ್ತು ಅಂತಹ ಜನರು ಎಲ್ಲೆಲ್ಲಿ ಮೂಲೆ ಒಳಗೆ ಬಿದ್ದಿದ್ದಾರೆ ನೀವು ನೋಡಬಹುದು. ಪ್ರೀತಿಯ ಸಹೋದರರೇ, ಹೋಗಿದ್ದು ಕಾಲದಲ್ಲಿ ಎಷ್ಟೋ ದೊಡ್ಡ ದೊಡ್ಡ ರಾಜ್ಕುಮಾರ್ಗಳು ಬಂದ್ರು. ಫಿರ್ಔನ್, ನಮ್ರೂದ್ ತರಹ ತರಹದ ರಾಜ್ಕುಮಾರ್ಗಳು ಬಂದ್ರು. ಅವ್ರು ತನ್ನ ಸಂಪತ್ತಿನ ಮೇಲೆ ಏನ್ ಮಾಡ್ತಿದ್ರು? ಸೊಕ್ಕ ಪಡ್ಕೊಂತಿದ್ರು. ನಾನು ರಾಜ್ಕುಮಾರ, ನನ್ನ ಸಂಪತ್ತು, ನಾನದೀನಿ, ನಾನ್ ಜವಾಬ್ದಾರಿ ತಗೊಂಡಿದ್ದೀನಿ ಅಂತ ಇಂತ ಮಾತು ಹೇಳಿ ತನ್ನ ಸಂಪತ್ತಿನ ಮೇಲೆ ಸೊಕ್ಕ ಪಡ್ಕೊಂತಿದ್ರು. ಇವತ್ತು ನೋಡ್ರಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಎಂತಹ ಶಾಪ ಕೊಟ್ಟ, ಕಯಾಮತ್ ತನಕ ಫಿರ್ಔನಿನ ದೇಹ ಹಾಗೆ ಇದೆ ಮಿಸ್ರ ಒಳಗೆ. 40 ವರ್ಷಕ್ಕೊಮ್ಮೆ ಆ ದೇಹ ಮೇಲೆ ಇಲಿವನ್ನು ಬಿಡ್ತಾರಂತೆ ಮಾಂಸ ತಿನ್ನೋದಕ್ಕೆ. 40 ವರ್ಷಕ್ಕೊಮ್ಮೆ ಏನ್ ಮಾಡ್ತಿದ್ದ ಫಿರ್ಔನ್? ಬರೇ ಸೊಕ್ಕ ಪಡ್ಕೊಂತಿದ್ದ, ಸೊಕ್ಕ ತಕಬ್ಬೂರ್ ಘಮಂಡಿ ಮಾಡ್ತಿದ್ದ, ಘಮಂಡಿ. ನಾನದೀನಿ, ನಾನು ಯಾರು ಹೇಳಕ್ ಕುಂತಿದ್ರ ನಾನು ಅನ್ನೋದು, ಯಾರ ಕಡೆ ತೋರ್ಸಾಕ್ ಕುಂತಿದ್ರ ನಾನು ಅನ್ನೋದು, ಯಾರ ಕಡೆನೂ ಹೇಳಕ್ ಕುಂತಿದ್ರ ನಾನು ಸೊಕ್ಕ ಮಾಡ್ಕೊಂಡಿರೋದು. ನಿಮ್ಮ ಸೊಕ್ಕ 2 ದಿನದ ಸೊಕ್ಕ, ನಿಮ್ಮ ತಕಬ್ಬೂರ್ 2 ದಿನದ ತಕಬ್ಬೂರ್. ಇವತ್ತಿಲ್ಲ ಅಂದ್ರೆ ನಾಳೆ ಬರೇ ಒಂದೇ ವಸ್ತು ಸಾಕು ನಿಮ್ಗೆ. ಏನು ಸ್ವಲ್ಪ ಜ್ವರ ಬಂದಿದ್ರೆ ಡಾಕ್ಟರ್ನ ಸರಿಯಾಗಿ ಟ್ರೀಟ್ಮೆಂಟ್ ಮಾಡಕ್ ನಿಮ್ ಕಡೆ ಮುಂದೆ ಸಮೀಪ ಬರಂಗಿಲ್ಲ. ಅಂತಹ ಪರಿಸ್ಥಿತಿ, ಅಂತಹ ಶಕ್ತಿ ಮನುಷ್ಯನ ಒಳಗಿಲ್ಲ. ಬರೀ ಅನಾರೋಗ್ಯ ಆಗಿದ್ರೆ ಇವತ್ತು ಎಷ್ಟೋ ಜನರಿದ್ದಾರ ಪ್ರೀತಿಯ ಸಹೋದರರೇ, ಎಷ್ಟೋ ಹುಳುಗಳು ಬಿದ್ದಿದೆ ದೇಹ ಮೇಲೆ, ಆದ್ರೆ ಜನರು ಹೊಯ್ಕೊಳಕ್ ಕುಂತಿದ್ದಾರ, ಹೊಯ್ಕೊಳಕ್ ಕುಂತಿದ್ದಾರ. ಒಬ್ಬ ರಾಜ್ಕುಮಾರ ಇದ್ದ, ಅಲ್ಲಾಹನ ಸಂತರು ಪ್ರವಾಸ ಮಾಡ್ಕೊಂಡು ಹೋಗಾಕ್ ಕುಂತಿದ್ರು. ಹೋಗೋ ಸಂದರ್ಭದಲ್ಲಿ ಆ ದೊಡ್ಡವಾದ ಮನಿ ಇತ್ತು, ಕಾಡಿನ ಒಳಗೆ ದೊಡ್ಡವಾದ ಮನಿ ಇದೆ, ಅದರಿಂದ ಧ್ವನಿ ಬರಕ್ ಕುಂತಿತ್ತು, ಯಾರಾದ್ರೂ ಸಹಾಯತ ಮಾಡ್ರಿ, ಯಾರಾದ್ರೂ ಸಹಾಯತ ಮಾಡ್ರಿ. ಅಲ್ಲಾಹನ ಸಂತರು ಪ್ರವಾಸ ಮಾಡ್ಕೊಂಡು ಹೋಗಾಕ್ ಕುಂತಿದ್ರು. ಆ ಧ್ವನಿಯನ್ನು ಕೇಳಿದ ನಂತರ ಇಷ್ಟು ದೊಡ್ಡವಾದ ಮನಿ ಇದೆ, ಎಷ್ಟು ಹಳೆ ಮನಿ ಇದೆ, ಯಾವುದೇ ದೊಡ್ಡವಾದ ರಾಜ್ಕುಮಾರನ ಮನಿ ಇರಬಹುದು ಅಂತ ಒಳಗಡೆ ಹೋಗಿ ನೋಡ್ತಾರಂತೆ. ಆ ರಾಜ್ಕುಮಾರ ಬೆಡ್ಡಿನ ಮೇಲೆ ಮಲಗಿದ್ದಾನೆ, ಅವನು ಇಡೀ ದೇಹ ತಳ್ಳಾಗಿದೆ, ಚರ್ಮ ಎಲ್ಲ ಒಣಗಿದಿದೆ, ಎಲ್ಲವ ಕಾಣ ಕುಂತಿದೆ, ಸಾವು ಸಮೀಪ ಇದೆ. ಆದ್ರೆ ಏನ್ ಮಾಡತಾರೆ, ಯಾರಾದ್ರೂ ನನ್ನ ಬಗ್ಗೆ ದುವಾ ಮಾಡ್ರಿ, ಯಾರಾದ್ರೂ ಸಹಾಯತ ಮಾಡ್ರಿ. ಅಲ್ಲಾಹನ ಸಂತರು ಸಮೀಪ ಬಂದು ಏನ್ ಕೇಳಿದ್ರು, ಯಾಕಪ್ಪ ಇಂಥ ಪರಿಸ್ಥಿತಿ ಏನಾಯ್ತು, ಆಗೋದ್ ಕಾರಣ ಏಕೆ? ನೀನ್ ನೋಡಿದ್ರೆ ಎಷ್ಟು ದೊಡ್ಡ ರಾಜ್ಕುಮಾರ ಕಾಣಕುಂತಿದ್ಯಾ, ಈ ರೀತಿ ನಿನ್ಗೆ ಶಿಕ್ಷೆ ಬಂದಿದ್ ನಿನ್ ಮೇಲೆ, ರೋಗ ಬಂದಿದ್ ನಿನ್ ಮೇಲೆ, ಕಾರಣ ಏಕೆ? ರಾಜ್ಕುಮಾರ್ ಹೇಳಿದ ಏನಂತ, ನಾನು ನನ್ನ ರಾಜನೀತಿಯಲ್ಲಿ, ನಾನು ನನ್ನ ಹುಕುಮತ್ನಲ್ಲಿ ನಾನು ಬಹಳ ಸೊಕ್ಕ ಪಡ್ಕೊಂತಿದ್ಯಾ, ನನ್ನ ಸಂಪತ್ತು ನನ್ನ ಹಣ ನಾನು ತಿಳ್ಕೊಂತಿದ್ಯಾ, ಇವತ್ತು ಯಾರ ಜನರ ಮೇಲೆ ನಾನು ಸೊಕ್ಕ ಪಡ್ಕೊಂಡು ಟಬರ್ ಮಾಡ್ತಿದ್ಯಾ, ಇವತ್ತು ಅದೇ ಜನರು ನನ್ಗೆ ಬಿಟ್ಟು ಹೋಗಿದಾರ.
ಅದೇ ಜನರು ನನ್ನಿಂದ ದೂರ ಆಗಿದಾರ. ಪ್ರೀತಿಯಾದ ಸಹೋದರರೇ, ಪ್ರಪಂಚದಲ್ಲಿ ಇರ್ಬೇಕಂದ್ರೆ ನಾವು ಎಲ್ಲಾರ್ಗೆ ಕೂಡಿ ಇರ್ಬೇಕು, ಎಲ್ಲಾರ್ಗೆ ಪ್ರೀತಿನ ಹೊಂದಾಣಿಕೆಯಿಂದ ನಾವು ಮಾತಾಡ್ಕೊಂಡು ಎಲ್ಲಾರ ಜೊತೆ ಹೋಗೋದು ಪ್ರಯತ್ನ ಮಾಡಬೇಕು. ನಾಳೆ ಸತ್ಯದ ನಂತರ ಈ ಜನರು ಯೋಚನೆ ಮಾಡಬಾರ್ದು, ಬಹಳ ಸೊಕ್ಕ ಪಡ್ಕೊಂಡಿದ್ದ, ಬಹಳ ತಕಬ್ಬರ್ ಘಮಂಡಿನಿಂದ ಹಾರಾಡ್ತಿದ್ದ, ನಾನು ಯಾಕೆ ಹೋಗ್ಬೇಕು ಜನಾಜನಲ್ಲಿ, ಈ ಮಾತು ಬರಬಾರ್ದು. ಏನ್ ಬರ್ಬೇಕು? ಈ ವ್ಯಕ್ತಿ ಎಲ್ಲಾರ್ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ದ, ಎಲ್ಲಾರ್ ಜೊತೆ ಪ್ರೀತಿ ದೃಶ್ಯ ನೋಡ್ತಿದ್ದ, ಇವ ಸತ್ಯದ್ರನಾಯ್ತು, ಜನಾಜಲ್ಲಿ ಹೋಗಿ ನಾವು ಮಕ್ಕಳು ದುವಾ ಮಾಡಿ ಬರೋಣ ಅನ್ನೋದು ಜನರ ಒಳಗೆ ಪ್ರೀತಿ ಬರಬೇಕು. ಪ್ರೀತಿಯ ಸಹೋದರರೇ, ಆಶಿಕಾನೆ ರಸೂಲ್ ಹೇಗಿದ್ರು? ಅಲ್ಲಾಹನ ಭಕ್ತಾದಿಗಳಿಗೆ ಜಾಸ್ತಿ ಗಮನ ಕೊಡ್ತಿದ್ರು. ಪ್ರೀತಿಯ ಸಹೋದರರೇ, ಶೈತಾನ್ ಬರೀ ಸೊಕ್ಕ ಪಡ್ಕೊಂತಿದ್ದ, ಏನು ತಕಬ್ಬುರ್ ಘಮಂಡಿ ಮಾಡಿದ್ದ. ಎಲ್ಲ ತನಕ ಬಂತು, ನರಕಲ ಹಾಕಿದರನೆ, ಆದ್ರೆ ನಾನು ಸಜ್ದಾ ಮಾಡಂಗಿಲ್ಲ, ನಾನು ಸಜ್ದಾ ಮಾಡಂಗಿಲ್ಲ. ಪ್ರೀತಿಯ ಸಹೋದರರೇ, ಇಲ್ಲಿ ತನಕ ಬಂದಿದೆ. ಕಯಾಮತ್ ದಿನದಲ್ಲಿ ದೇವನ್ ಬೆಂಕಿದ ಕುರ್ಸಿ ಮೇಲೆ ಕುಂದಿರ್ಸ್ತಾರಂತೆ ಕಯಾಮತ್ ದಿನದ ಮೇಲೆ. ಆ ಕುರ್ಸಿ ಮೇಲೆ ಕುಂದರ್ಸಿದ ನಂತರ ದೇವಂದು ಶಿಷ್ಯಗಳು ಮತ್ತು ಕಾಫಿರ್ ಜನರು ಎಲ್ಲಾರು ಒಕ್ಕಟ್ಟಾಗ್ತಾರಂತೆ, ಜಮಾ ಆಗ್ತಾರಂತೆ. ಆಗಿದ ನಂತರ ದೆವ್ವ ಒದರಿ ಹೇಳ್ತಾನಂತೆ, ಅಲ್ಲಾಹನ ವಚನಗಳು ಹೇಗೆ ಪಡ್ಕೊಂಡಿದ್ದೀರಿ ನೀವು? ಎಲ್ಲಾರು ಜನರು ಒದರಿ ಹೇಳ್ತಾರಂತೆ, ಯಾರು ಸೊಕ್ಕ ಪಡ್ಕೊಂಡ್ರು, ಯಾರು ಶೈತಾನಿನ ದಾರಿ ಮೇಲೆ ನಡ್ಕೊಂಡ್ ಹೋದ್ರು, ಆ ಜನರು ಒದರಿ ಹೇಳ್ತಾರಂತೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನ್ ನಲ್ಲಿ ಏನ್ ಹೇಳಿದ ಅದೇ ಪ್ರಕಾರ ಇವತ್ತು ನಾವು ನಮ್ಮ ಕಣ್ಣಿನಿಂದ ನಾವು ನೋಡಕ್ ಕುಂತಿದ್ದೀವಿ. ನಿಜ ಆಗಿದೆ ಎಲ್ಲ ಮಾತು, ಎಲ್ಲ ಮಾತು ನಿಜ ಆಗಿದೆ. ಅವಾಗ ದೆವ್ವ ಒದರಿ ಹೇಳ್ತಾನಂತೆ, ನೀವು ನಾನು ಹೇಗೆ ನಿಮ್ಗೆ ನಾನು ಕೆಟ್ಟ ದಾರಿ ಒಳಗೆ ತಗೊಂಡು ಹೋಗ್ತಿದ್ಯಾ, ನೀವು ಅದರ ಮೇಲೆ ಪಾಲನೆ ಮಾಡ್ಕೊಂಡು ಹೋಗಿದ್ದೀರಾ, ಆದ್ರೆ ಇವತ್ತು ದಿನ ಏನಿದೆ ಕಯಾಮತ್ತಿನ ದಿನ, ನಾನು ಅಲ್ಲಾನ ರಹಿಮತಿನಿಂದ ನಾನು ದೂರ ಆಗಿ ಬಿಟ್ಟಿದ್ದೇನೆ, ಅಲ್ಲಾನ ರಹಿಮತ್ ನನ್ನ ಮೇಲೆ ಇವತ್ತು ಇಲ್ಲ. ಈ ಒದರಿ ಹೇಗೆ ಶೈತಾನ್ ದೇವ ಹೇಳಕ್ ಕುಂತಿದ್ದ, ಧ್ವನಿ ಬಂತು ಆಕಾಶದಿಂದ, ಶೈತಾನ್ ಮತ್ತು ಶೈತಾನಿನ ಎಷ್ಟು ಶಿಷ್ಯಗಳು ಅದ್ರ ಮೇಲೆ ಯಾರು ಪಾಲನೆ ಮಾಡ್ಕೊಂಡ್ರು ಎಲ್ಲರಿಗೂ ತಗೊಂಡು ಹೋಗಿ ನರಕದ ಬೆಂಕಿಯಲ್ಲಿ ಹಾಕ್ರಿ, ನರಕದ ಬೆಂಕಿಯಲ್ಲಿ ಹಾಕ್ರಿ. ಪ್ರೀತಿಯ ಸಹೋದರ, ನಾವು ಯೋಚನೆ ಮಾಡಬೇಕು, ಇವತ್ತು ಯಾವ್ದು ದೇವನ ಕೆಲಸ ನಾವು ಮಾಡಕ್ ಕುಂತಿದ್ದೀವಿ? ದೇವನ ಕೆಲಸ ಎಂತಹ ಕೆಲಸ? ಅತಿ ದೊಡ್ಡವಾದ ಕೆಲಸ, ಸೊಕ್ಕ ತಕಬ್ಬುರ್ ಘಮಂಡಿ ಮಾಡೋದು ಕೆಲಸ. ಘಮಂಡಿ ಮಾಡೋದು ಶೈತಾನಿನ ಕೆಲಸ. ಎರಡನೇ ಕೆಲಸ ಹೇಳಿದ್ದಾರೆ ಸಿಟ್ಟು, ಮಾತು ಮಾತಿಗೆ ಸಿಟ್ಟು. ಮನುಷ್ಯನ ಒಳಗೆ ಯಾವತ್ತು ಸಿಟ್ಟು ಇರಬಾರ್ದಂತೆ. ಇಲ್ಲೇ ತನಕ ಬುಜುರ್ಗಾನ್ ಇಸ್ಲಾಂ ಹೇಳಿದ್ದಾರೆ, ಯಾರಾದ್ರೂ ವ್ಯಕ್ತಿ ಬರೀ ಸಿಟ್ಟು ಏನ್ ಪಡ್ಕೊಂತಾನೆ, ಆ ಸಿಟ್ಟು ಅಲ್ಲಾಹ್ ಮತ್ತು ಅಲ್ಲಾಹನ ಸಂತರನ್ನ ಪ್ರೀತಿದ ಕೆಲಸ ಅಲ್ಲ, ಅದು ದೇವನ ಕೆಲಸ ಅಂತ ಹೇಳಿದ್ದಾರೆ ಅಂತೆ. ಯಾರಾದ್ರೂ ವ್ಯಕ್ತಿಗೆ ಸಿಟ್ಟು ಬಂದಿದ್ರೆ ತಕ್ಷಣ ಆ ವ್ಯಕ್ತಿ ಕುಂದ್ರೋದ ಪ್ರಯತ್ನ ಮಾಡಬೇಕು, ಇಲ್ಲಾಂದ್ರೆ ಮಲಸಬೇಕು ಆ ವ್ಯಕ್ತಿಗೆ, ಮಲಗಿ ನೀ ಮಲಗಪ್ಪ. ಹಂಗೇನಾದ್ರೆ ಸಿಟ್ಟು ಬಂದಿದ್ರೆ ಏನ್ ಮಾಡ್ಬೇಕು? ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಅಂತ ಓದುತ್ತಾ ಇರ್ಬೇಕಂತೆ, ಓದುತ್ತಾ ಇರ್ಬೇಕಂತೆ. ಸಿಟ್ಟಿಗೆ ಕಂಟ್ರೋಲ್ ಮಾಡೋ ಪ್ರಯತ್ನ ಮಾಡ್ಬೇಕಂತೆ. ಇದು ಎರಡನೇ ಕೆಲಸ ಹೇಳಿದ್ದಾರೆ. ದೇವನ ಒಳಗೆ ಸಿಟ್ಟನ ಅದೇ ರೀತಿ ಇತ್ತು, ಅತಿ ಜಾಸ್ತಿ ಘಮಂಡಿ ತಕಬ್ಬುರಿತ್ತು. ಘಮಂಡಿ, ಮಾತು ಮಾತಿಗೆ ಘಮಂಡಿ ಪಡ್ಕೊಳ್ಳೋದು, ಸೊಕ್ಕ ಪಡ್ಕೊಳ್ಳೋದು ಆ ಜಾಸ್ತಿ ಇದ್ದಂತೆ. ಇಲ್ಲಿ ತನಕ ಬಂದಿದ್ದ ಪ್ರೀತಿಯ ಸೋದರ, ಒಂದು ರಿವಾಯತ್ನಲ್ಲಿದೆ, ಕಯಾಮತ್ ದಿನದಲ್ಲಿ ಶೈತಾನ್ಗೆ ಆ ಕುರ್ಸಿ ಮೇಲೆ ಕುಂದರಿಸಿದ ನಂತರ ಕುತ್ತಿಗೆ ಮೇಲೆ ಏನಿದೆ ತೋಕ್, ನೆನೆ ನರಕ ಅದು ದೊಡ್ಡವಾದ ತೋಕ್, ವಜ್ರದ ತೋಕ್ ಉಂಟು ಕಟ್ತಾರಂತೆ ಕುತ್ತಿಗೆ ಮೇಲೆ ಶೈತಾನ್ ದೇವನು. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಎಲ್ಲಾ ನರಕದ ಫರಿಷ್ಠಗಳಿಗೆ ಹುಕುಂ ಕೊಡ್ತಾನೆ, ಎಲ್ಲಾರು ಫರಿಷ್ಠಗಳು ಬಂದು ನರಕದಲ್ಲಿ ದುಗ್ರಿ, ಒಗಿರಿ ಎಲ್ಲಾರು ಕೂಡಿ ದೇವನಿಗೆ. ಎಲ್ಲಾ ಫರಿಷ್ಠಗಳು ಬಂದು ದುಕ್ತಾರಂತೆ. ಕುರ್ಸಿ ಸರಿಯಾಗಿ ಅಲಿಗಾಡಂಗಿಲ್ಲ, ಆ ರೀತಿ ಗಟ್ಟಾಗಿ ಕುಂದಿರ್ತಂತೆ ಕುರ್ಸಿ. ಮತ್ತು ಹಜರತ್ ಜಿಬ್ರಾಯಿಲ್ ಅಲೈಹಿಸ್ಸಲಾಂ 70-80 ಸಾವಿರ ಫರಿಷ್ಠಗಳಿಗೆ ತಗೊಂಡು ಬಂದು ತುಕ್ತಾರಂತೆ, ಕುರ್ಸಿ ಮುಂದೆ ಹೋಗೋದಿಲ್ಲ ಅಂತೆ. ಮತ್ತು ಹಜರತ್ ಮೇಕಾಯಿಲ್ ಅಲೈಹಿಸ್ಸಲಾಂ, ಹಜರತ್ ಇಸ್ರಾಯಿಲ್ ಅಲೈಹಿಸ್ಸಲಾಂ ಅವರು 80,000 ಫರಿಷ್ಠಗಳು ತಗೊಂಡು ಬರ್ತಾರಂತೆ ದುಕ್ಕೋದಕ್ಕೆ. ಆದ್ರೆ ನರಕದ ಬೆಂಕಿ ಬೆಳಂಗಿಲ್ಲ ಅಂತೆ. ಧ್ವನಿ ಬಂತು, ಏಕಿದು ಬೆಳಕ್ ಕುಂತಿಲ್ಲ? ಏಕೆಂದ್ರೆ ಆ ಶೈತಾನ್ ಏನಿದ್ದಾನೆ, ಶೈತಾನಿನ ಕುತ್ತಿ ಮೇಲೆ ಏನಿದೆ, ನರಕದ ತೋಕವನ್ನು ಹಾಕಲಾಗಿದೆ. ಆ ತೋಕದ ವಜ್ಜಿನಿಂದನೇ ಕುರ್ಸಿವನ್ನು ಅಳಿಗಾಡ ಕುಂತಿಲ್ಲ, ಸರಿಯಾಗಿ ಕುಂತಿಲ್ಲ ಅಂತ ಹೇಳ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಅದು ಎಂತ ದೊಡ್ಡವಾದ ನರಕದ ತೋಕ ಹಾಕಿರಬಹುದು ದೇವನ ಕುತ್ತಿಗೆ ಮೇಲೆ. ಪ್ರೀತಿಯ ಸಹೋದರರೇ, ಪ್ರಪಂಚದಲ್ಲಿ ದೇವನ್ ದಾರಿ ಮೇಲೆ ನಡ್ಕೊಂಡು ಹೋಗುದು ಬಹಳ ಈಸಿ ಇದೆ. ಇವತ್ತು ನೋಡ್ರಿ, ಪಾಪ ಮಾಡ್ಬೇಕಂದ್ರೆ ಎಲ್ಲಾರ್ಗೂ ಈಸಿ ಆಗ್ಬಿಟ್ಟಿದೆ ಪಾಪ. ಹೆಜ್ಜೆ ಹೆಜ್ಜೆಗೆ ಪಾಪ. ಅದು ಏನೋ ಒಂದು ಫ್ಯಾಷನ್ ಮಾಡ್ಕೊಂಡ್ ಬಿಟ್ಟಿದಾರ, ಹೆಜ್ಜೆ ಹೆಜ್ಜೆಗೆ ಪಾಪ ಮಾಡುದು. ಪ್ರೀತಿಯ ಸಹೋದರ, ಪಾಪ ಮಾಡೋದು ಬಹಳ ಈಸಿ ಆಗಿದೆ, ಆದ್ರೆ ಪುಣ್ಯ ಮಾಡ್ಬೇಕಂದ್ರೆ ಬಹಳ ವಜ್ಜಿ, ಬಹಳ ಕಠಿಣ ಆಗಿದೆ ಜನರಿಗೆ. ಪುಣ್ಯ ಫಾರ್ ಎಕ್ಸಾಂಪಲ್, ಏನಾದ್ರೆ ಒಳ್ಳೆವಾದ ಕೆಲಸ ಮಾಡೋಣ ಬಾರಿ ಅಲ್ಲಾಹನಿಗಾಗಿ, ಇಲ್ಲ ನಾನು ಅದರಿಂದ ದೂರ ಆಗಿದ್ರೆ ಬಹಳ ಪಾಡ, ಬಹಳ ಚಲೋ, ಎಷ್ಟಾಗ್ಲಿ 4 ಹೆಜ್ಜೆ ದೂರ ಇರ್ತೀನಪ್ಪ. ಇದು ನೀವು ಪುಣ್ಯ ದಾರಿ ದೂರ ಆಗಿ ಪಾಪ ದಾರಿ ಕಡೆ ಹೋಗಕ್ ಕುಂತಿದ್ದೀರಾ. ನಮಾಜ್ಗೆ ಕರೆದಿದ್ರು ಯಾರಾದ್ರೆ, ಇಲ್ಲಪ್ಪ ನಾನ್ ನಾಳೆ ಬರ್ತೀನಿ, ನಾನು ನೋಡನ್ ತಗೋ. ಅವರು ಒಳ್ಳೆ ದಾರಿ ಕಡೆ ಕರೆ ಕುಂತಿದಾರ, ನೀವೇನ್ ಮಾಡಿದ್ರಿ ನೀವು? ಇಲ್ಲ ನಾನ್ ನೋಡನ್ ತಗೋ, ನಾನು ನೀ ಹೋಗು, ಈ ರೀತಿ ಹೇಳಿ ಕಳಿಸ್ತಾರ. ನೀವು ಅಲ್ಲಾನ ಮುಖದ್ದಸ್ ಪವಿತ್ರವಾದ ಮನೆ ಬಿಟ್ಟು ಪಾಪ ದಡ್ಡ ಮೇಲೆ ಕುಂದ್ರ ಮನಸ್ಸಾಗುತ್ತಿದ್ದು ಪಾಪ. ಪ್ರೀತಿಯ ಸಹೋದರಿ, ಇಲ್ಲಿ ತನಕ ಬಂದಿದೆ. ಶೈತಾನ್ ಎಲ್ಲಾ ಫರಿಷ್ಠಗಳು ಸರ್ದಾರಿದ್ದ, ಎಲ್ಲಾರಿಗೆ ಜ್ಞಾನ ಪಾಠ ಒದಗಿಸಿದ್ದ. ಆ ಶೈತಾನ್ ಆಮೇಲೆ ಬಂತು ಶೈತಾನ್ ಅಂತ ಮೊದಲಿಗೆ ಇಬ್ಲೀಸ್ ಇತ್ತು. 7 ಆಕಾಶ ಏನಿದೆ, ಒಂದೊಂದು ಆಕಾಶನಲ್ಲಿ ದೇವನ ಹೆಸರು ಇತ್ತು. ಒಂದೊಂದು ಆಕಾಶದಲ್ಲಿ ಒಂದೊಂದು ರೀತಿ ಕರೀತಿದ್ರು ದೇವನಿಗೆ. ಅಷ್ಟು ಗೌರವ ಮರ್ಯಾದೆ ಇತ್ತು ದೇವಂದು ಶೈತಾನಿನ, ಇಬ್ಲೀಸಿನ. ಹೇಗೆ ಸೊಕ್ಕ ಪಡ್ಕೊಂಡು ತಕ್ಷಣ ಸಜ್ದಾ ಮಾಡಿಲ್ಲ, ಕಯಾಮತ್ ತನಕ ಇಡೀ ಹೆಸರುಗಳು ಎಲ್ಲ ಸರ್ವನಾಶ ಆಯ್ತು. ಅದು ಮೊದಲೇ ಆಕಾಶದಲ್ಲಿ ಹೆಸರು ಏನಿತ್ತು ಬಂದಿದೆ ರಿವಾಯತ್ನಲ್ಲಿ. ಮೊದಲನೇ ಆಕಾಶದಲ್ಲಿ ಶೈತಾನ್ ದೇವನ ಹೆಸರೇನಿತ್ತು ಆಬೀದ್ ಅಂತ ಇತ್ತು. ಆಬೀದ್, ಎಲ್ಲಾರು ಆಬೀದ್ ಆಬೀದ್ ಅಂತ ಕರೀತಿದ್ರು ಮೊದಲೇ ಆಕಾಶದಲ್ಲಿ ಶೈತಾನಿಗೆ, ದೇವನಿಗೆ ಅಷ್ಟು ಗೌರವ ಕೊಡ್ತಿದ್ರು, ಆಬೀದ್ ಅಂತ ಕರೀತಿದ್ರು. ಮತ್ತು ಎರಡನೇ ಆಕಾಶನಲ್ಲಿ ವಲಿ ಅಂತ ಕರೀತಿದ್ರು, ವಲಿ ಎರಡನೇ ಆಕಾಶದಲ್ಲಿ. ಮೂರನೇ ಆಕಾಶನಲ್ಲಿ ಮುತ್ತಕಿ. ಮೂರನೇ ಆಕಾಶದಲ್ಲಿ ಹೇಗೆ ಹೋದ ಶೈತಾನ್, ಅವಾಗ ಮುತ್ತಕಿ ಅಂತ ಕರೀತಿದ್ರು. ಮುತ್ತಕಿ ಬಂದಿದ್ದ ನೋಡಪ್ಪ. ಮೊದಲೇ ಆಕಾಶದಲ್ಲಿ ಆಬೀದ್, ಎರಡನೇ ಆಕಾಶನಲ್ಲಿ ವಲಿ, ಮೂರನೇ ಆಕಾಶದಲ್ಲಿ ಮುತ್ತಕಿ, ನಾಲ್ಕನೇ ಆಕಾಶದಲ್ಲಿ ಅಜಾಜಿಲ್, ಅಜಾಜಿಲ್ ಅಂತ ಕರೀತಿದ್ರು. ಮತ್ತು ಆರನೇ ಆಕಾಶನಲ್ಲಿ ಅಜಾಜಿಲ್ ಮತ್ತು ಏಳನೇ ಆಕಾಶ ಏನಿದೆ ಲೋಹೆ ಮಹಫೂಜ್, ಅಲ್ಲಿ ಇಬ್ಲೀಸ್ ಅಂತ ಕರೀತಿದ್ರಂತೆ. ಇಬ್ಲೀಸ್ ಸಜ್ದಾ ಮಾಡ ಹುಕ್ಮ್ ಬಂತು, ಸಜ್ದಾ ಮಾಡಿಲ್ಲ. ಅಲ್ಲಾಹ್ ಇಜ್ಜತ್ ದೇವನ ಮುಖ ಹೇಗೆ ಸೃಷ್ಟಿ ಮಾಡಿದ? ಅದು ಮುಖ ನೋಡಿದರೆ ಖಿನ್ಜೀರ್ ಅಂತ ಬಂದಿದೆ. ಖಿನ್ಜೀರ್ ಅಂದ್ರೆ ಹಂದಿ, ಹಂದಿ ರೀತಿ ಮುಖ ಮಾಡಿದ. ತಲೆ ಏನಿದೆ ಒಂಟಿ ಪ್ರಕಾರ ಉದ್ದವಾದ ಮಾಡಿದ ಅಲ್ಲಾಹ್ ಇಜ್ಜತ್. ಹಲ್ಲುಗಳು ಕಾಡು ಹಂದಿ ಹೇಳ್ತಾರಲ್ಲ ಆ ರೀತಿ ಹಲ್ಲುಗಳು ಸೃಷ್ಟಿ ಮಾಡಿದ ಅಲ್ಲ ದೇವನ ಮುಖ. ಈ ತುಡಿ ಏನಿದೆ ಎಲ್ಲಾ ಆಕಳದ ಹೇಗಿರ್ತೈತೆ ಆ ರೀತಿ ಸೃಷ್ಟಿ ಮಾಡಿದ. ಎಲ್ಲಾ ಮುಖ ಕರ್ಗಾಗಿದೆ. ಆ ರೀತಿ ಮುಖ ಮಾಡಿ ಶೈತಾನ್ಗೆ ಪ್ರಪಂಚ ಕಳಿಸಿದ, ಹೋಗು ನೀನು ಕಯಾಮತ್ ತನಕ ಮರ್ದುದಾಗಿದೀಯಾ, ಕಯಾಮತ್ ತನಕ ಮರ್ದುದಾಗಿದೀಯಾ. ಪ್ರೀತಿಯ ಸಹೋದರರೇ, ಇಲ್ಲೇ ತನಕ ದೇವ ಹೇಳಿದಾನೆ, ಅಯ್ಯ ಅಲ್ಲಾಹ್ ನಾನು ಹೋಗಕ್ ಕುಂತಿದ್ದೇನೆ, ಆದ್ರೆ ನಿನ್ನ ಆದಮರು ಏನಿದ್ದಾರೆ, ನಿನ್ನ ಪ್ರವಾದಿನ ಅವರು ಅಲ್ಲಾಹ್ ಕುಟುಂಬಗಳಲ್ಲಿ ಅವರು ಮಕ್ಕಳಲ್ಲಿ ಎಷ್ಟೋ ಪ್ರವಾದಿಯಾಗಿ ಬರ್ತಾರ, ಎಷ್ಟೋ ವಲಿಯಾಗಿ ಬರ್ತಾರ, ಮತ್ತು ನನ್ನ ಮಕ್ಕಳಲ್ಲಿ ಏನಾಗಿ ಬರ್ತಾರೆ ಯಾ ಅಲ್ಲಾಹ್ ಅಂತ ದೇವ ಅಲ್ಲಾಹನ ಕಡೆ ಪ್ರಶ್ನೆ ಮಾಡಿದ್ದ. ಅಲ್ಲಾಹ್ ಇಜ್ಜತ್ ಹೇಳ್ತಾನಂತೆ, ಐ ಶೈತಾನ್, ಐ ಇಬ್ಲಿಸ್, ಹೋಗು, ನಿನ್ಗೆ ಜಿನ್ನನ ಸ್ಥಾನ ಕೊಟ್ಟಿದ್ದೇನೆ. ಜಿನ್ ಅಂದ್ರೆ ದೊಡ್ಡವಾದ ಸ್ಥಾನ, ಅಂತ ದೊಡ್ಡವಾದ ಸ್ಥಾನ ನಿನ್ಗೆ ಕೊಟ್ಟಿದ್ದೇನೆ, ಹೋಗು. ಯಾ ಅಲ್ಲಾಹ್ ಇದು ಬೇಡ, ಇದಕ್ಕಿಂತ ಜಾಸ್ತಿ ಕೊಡು ಯಾ ಅಲ್ಲಾಹ್, ಹೋಗು. ಆದಾಮಿನ ರಿಲೇಷನ್ ಒಳಗೆ ಎಷ್ಟು ಮಕ್ಕಳು ಹುಟ್ಟಿ ಬರ್ತಾರ ಅದರ ಪ್ರಕಾರ ನಿನ್ನ ಮಕ್ಕಳು ಆಗುತ್ತಾರೆ, ಹೋಗು. ಅವಾಗ ಶೈತಾನ್ ಹೇಳಿದ, ಯಾ ಅಲ್ಲಾಹ್ ಇದು ಬೇಡ, ಮತ್ತೆ ಇದಕ್ಕಿಂತ ಜಾಸ್ತಿ ಕೊಡು ಯಾ ಅಲ್ಲಾಹ್, ಹೋಗು. ಜನರಿನ ಹೃದಯ ಒಳಗೆ ನಾನು ನಿನ್ಗೆ ಜಗ ಕೊಡಕ್ ಕುಂತಿದ್ದೀನಿ, ಅವ್ರದ್ದು ಹೃದಯ ಒಳಗೆ ಕುಂತಿ ನೀನು ಅವ್ರಿಗೆ ಪಾಪ ದಾರಿ ಒಳಗೆ ನೀ ತರಬಹುದು, ಹೋಗು, ಅಂತ ಶಕ್ತಿ ನಿನ್ನ ಒಳಗೆ ನಾನು ಕೊಡಕ್ ಕುಂತಿದ್ದೇನೆ. ಶೈತಾನ್ ಮತ್ ಹೇಳಿದ, ಯಾ ಅಲ್ಲಾಹ್ ಬೇಡ, ಇದಕ್ಕಿಂತ ಜಾಸ್ತಿ ಕೊಡು ಯಾ ಅಲ್ಲಾಹ್, ಹೋಗು. ಅವ್ರದ್ದು ದೇಹದಲ್ಲಿ ಯಾವ ರೀತಿ ರಕ್ತ ನಾಳೊಳಗೆ ಹೇಗೆ ರಕ್ತವನ್ನು ಹಿಂದೆ ಮುಂದೆ ಅಡ್ಡಾಡ್ತಿದೆ ಆ ರೀತಿ ಅವ್ರ ದೇಹ ಒಳಗೆ ನೀ ಅಡ್ಡಾಡಬಹುದು, ಇಡೀ ದೇಹಕ್ಕೆ ನಿನ್ನ ಶಕ್ತಿನಿಂದ ಅವ್ರಿಗೆ ಕೆಟ್ಟ ದಾರಿಗಳು ತಗೋಬಹುದು, ಅಂತ ಶಕ್ತಿ ನೀನ್ ಕೊಟ್ಟಿದ್ದೇನೆ, ಹೋಗು. ಯಾ ಅಲ್ಲಾಹ್ ಇದು ಬೇಡ, ಇನ್ನೂ ಕೊಡು ಯಾ ಅಲ್ಲಾಹ್, ಜಾಸ್ತಿ ಕೊಡು ಯಾ ಅಲ್ಲಾಹ್. ಮತ್ತು ಅಲ್ಲಾಹ್ ಹೇಳಿದ, ಹೋಗು. ಎಷ್ಟೋ ಜನರು ಪುಣ್ಯ ದಾರಿ ಕಡೆ ಬರಾಕ್ ಕುಂತಿದ್ದಾರೆ, ಎಷ್ಟೋ ಜನರು ಒಳ್ಳೆ ದಾರಿ ಬಿಟ್ಟು ಕೆಟ್ಟ ದಾರಿ ಕಡೆ ಹೋಗೋದ್ ಪ್ರಯತ್ನ ಮಾಡ್ತಾರೆ. ಅಂತಹ ಜನರಿಗೆ ಒಳ್ಳೆ ಒಳ್ಳೆ ದಾರಿಯನ್ನು ಬಿಡಿಸಿ ಕೆಟ್ಟ ದಾರಿಗೆ ತಗೊಂಡು ಹೋಗೋ ಶಕ್ತಿ ನಿನ್ ಕಡೆ ಕೊಟ್ಟಿದ್ದೇನೆ, ಹೋಗು. ಪ್ರೀತಿಯ ಸಹೋದರರೇ, ಯಾರಿಗೆ ದೇವನಿಗೆ ಕೊಟ್ಟಿದ್ದು ಅಲ್ಲಾಹ್ ಇಜ್ಜತ್ ಇದು. ಇವತ್ತು ನೋಡ್ರಿ, ಎಷ್ಟೋ ಜನರಿಗೆ ದೇವ ಎಂತ ಎಂತ ಒಳ್ಳೆ ದಾರಿ ಬರೋ ಜನರಿಗೆ ಏನ್ ಮಾಡಿದಾನೆ, ಮೊದ್ಲಿಗೆ ಕೈವನ್ನು ಜಗ್ಗಿ ಹೋಗ್ಬೇಡಲ್ಲೇ, ಮೊದ್ಲೇ ಮನೆಗೆ ಕುಂದ ನೀನು, ನಮಾಜ್ ಹೋಗ್ಬೇಡ, ಮೊದ್ಲಿಗೆ ಆರಾಮ್ ಮಾಡು, ಒಳ್ಳೆ ದಾರಿ ಕಡೆ ಹೋಗ್ಬೇಡ, ಮೊದ್ಲಿಗೆ ಆರಾಮ್ ಮಾಡು, ದಾನ ಮಾಡಬೇಡ, ಜೇಬ್ನಲ್ಲಿ ಇಟ್ಕೋ, ಖರ್ಚು ಮಾಡಕ್ ಹೋಗ್ಬೇಡ, ಬ್ಯಾಂಕ್ ನಲ್ಲಿ ಅಕೌಂಟ್ ಕಡಿಮೆ ಆಗುತ್ತದೆ. ಇದು ಯಾರ್ದು ಕೆಲಸ? ದೇವನ ಕೆಲಸ. ಏಕೆಂದ್ರೆ ಇಂತಹ ಶಕ್ತಿ ಅಲ್ಲಾಹು ದೇವನಿಗೆ ಕಳಿಸ್ಕೊಟ್ಟಿದ್ದಾನೆ. ಪ್ರೀತಿಯ ಸಹೋದರರೇ, ಇದು ಎಲ್ಲ ಮಾತನಾಗಿದ ನಂತರ ಹಜರತ್ ಆದಮ್ ಅಲೈಹಿಸ್ಸಲಾಂ ಅಲ್ಲಾಹನ ಕಡೆ ಪ್ರಶ್ನೆ ಮಾಡಿದ್ದು, ಯಾ ಅಲ್ಲಾಹ್, ನನ್ನ ಮಕ್ಕಳಿನ ಮೇಲೆ ಬರುವ ನನ್ನ ಮಕ್ಕಳ ಮೇಲೆ ಈ ರೀತಿ ದೇವನ ಶಕ್ತಿ ಇದೆಯಲ್ಲ, ಮತ್ತು ನನ್ನ ಮಕ್ಕಳಿಗೆ ನೀ ಏನ್ ಕೊಡ್ತೀಯ ಅಲ್ಲ? ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆದಮ್ ಅಲೈಹಿಸ್ಸಲಾಂ ಹೇಳಿದ, ಐ ಆದಮ್, ನಿನ್ನ ಮಕ್ಕಳಿಗೆ ನಾನು, ನಿನ್ನ ಮಕ್ಕಳೇನಿದ್ದಾರೆ, ಬರೋರು ಮಕ್ಕಳೇನಿದ್ದಾರೆ, ಅವ್ರು ಏನಾದ್ರೆ ಪ್ರಪಂಚದಲ್ಲಿ ಬಂದಿದ ನಂತರ ಅವ್ರದ್ದು ಹಿಂದು ನಾನು ಅವರಿಗೆ ರಕ್ಷಣೆ ಮಾಡೋದಕ್ಕೆ ಒಂದೊಂದು ಫರಿಷ್ಠ ನಾನು ಕಳ್ಸಾಕ್ ಕುಂತಿದ್ದೇನೆ. ನಿಮ್ಮ ಮಕ್ಕಳ ಹಿಂದೆ ನಾನು ಅವ್ರಿಗೆ ರಕ್ಷಣೆ ಮಾಡೋದಕ್ಕೆ ನಾನು ಒಂದೊಂದು ಫರಿಷ್ಠ ನಾನು ಕಳ್ಸಾಕ್ ಕುಂತಿದ್ದೇನೆ. ಎಕ್ಸಾಂಪಲ್, ನಮ್ಮ ಮನಸ್ಸಾಗ್ತೈತಿ, ನಾನು ಶುಕ್ರವಾರಪ್ಪ ನಾಳೆ, ನಾನು ನಾಳೆ ಜಳಕ ಮಾಡಿ ಮೊದಲಿಗೆ ನಮಾಜ್ ಹೋಗ್ಬೇಕು. ಹೇಗೆ ಶುಕ್ರವಾರ ಬಂತು, ಬೆಳಗ್ಗೆ ಅರ್ಜೆಂಟ್ ಕೆಲಸ ಬಂತು, ಆರಾಮಾಗಿ ಮನೆಯಲ್ಲಿ ಕುಂತಿದೀವಿ, ಅಜಾನ್ ಆಗಿದೆ ಶುಕ್ರವಾರಿನ, ಮನಸ್ಸಾಗುತ್ತಿದೆ ನಾನ್ ನಮಾಜ್ ಹೋಗ್ಬೇಕು. ನಮಾಜ್ ತಕ್ಷಣ ಮತ್ತೆ ಹೃದಯದಲ್ಲಿ ಏನ್ ಬಂತು, ಬ್ಯಾಡ, ಎದಕ್ ಹೋಗ್ತೀಯ ಅಲ್ಲಿ ನಮಾಜ್ಗೆ, ಏನಾಯ್ತು ಅಲ್ಲಿ, ಕೆಟ್ಟ ಕೆಟ್ಟ ವಿಚಾರಣೆ ಬರ್ತಾ ಇರ್ತೈತಿ. ಎದಕ್ ಹೋಗ್ತೀಯ ನಮಾಜ್ಗೆ, ಏನೈತಿ? ಹಂಗೆ ಎದಕ್ ಹೋಗ್ತೀಯ? ಮೊದ್ಲ ಕೆಲಸ ನೀ ಪೂರ್ತಿ ಮಾಡು, ಅದ್ ನೋಡಂತ ಆಮೇಲೆ. ಇದು ಯಾವ್ದು ದೇವನ ಕೆಲಸ? ಮತ್ತು ತಕ್ಷಣ ಹೃದಯದಲ್ಲೇ ಬರ್ತೈತಿ, ಬೇಡ ಕುಂದ್ರ ಹೋಗ್ಬೇಡ, ನಮಾಜ್ ಕಡೆ ಬಾ, ಬಾ ಪುಣ್ಯ ದಾರಿ ಕಡೆ ಬಾ, ನಮಾಜ್ ಮಾಡಿದ್ರೆ ಸ್ವರ್ಗ ಸಿಗ್ತೈತಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸಂತೋಷ ಆಗುತ್ತಾನೆ, ಬಾ ನಮಾಜ್ ಕಡೆ ಬಾ. ಹೇಗಿದು ಧ್ವನಿ ಬರ್ತೈತಿ? ಇದು ಅಲ್ಲಾಹ್ ರಬ್ಬುಲ್ ಇಜ್ಜತ್ತಿನ ರಕ್ಷಣೆ ಮಾಡುವ ಫರಿಷ್ಠಗಳ ಧ್ವನಿ. ಪ್ರೀತಿಯ ಸಹೋದರರೇ, ಫರಿಷ್ಠಗಳದ್ದು ಧ್ವನಿ. ಯಾ ಅಲ್ಲಾ, ಇದು ಬೇಡ, ಇನ್ನೂ ಜಾಸ್ತಿ ಕೊಡು ಯಾ ಅಲ್ಲಾ. ಹಜರತ್ ಆದಮ್ ಅಲೈಹಿಸ್ಸಲಾಂ ಮತ್ತು ಪ್ರಶ್ನೆ ಮಾಡಿದ್ರು, ಯಾ ಅಲ್ಲಾ ಇನ್ನೂ ಜಾಸ್ತಿ ಕೊಡು ಯಾ ಅಲ್ಲಾ. ಮತ್ತು ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹುಕ್ಮ ಕೊಟ್ಟ, ಐ ಆದಮ್ ಹೋಗು, ನಿನ್ನ ಮಕ್ಕಳು ಒಂದು ಪ್ರತಿಫಲ ಮಾಡಿದ್ರೆ ನಾನು ಅದರ ಬದಲಿ 10 ಪುಣ್ಯ ಕೊಡುತ್ತೇನೆ. ಪ್ರತಿಫಲ ಒಂದು ಏನಾದ್ರೆ ಪುಣ್ಯ ಕೆಲಸ ಮಾಡಿದ್ರೆ ಅವ್ರದ್ದು ಒಂದು ಪುಣ್ಯ ಸಿಗುದಿಲ್ಲ, ಅವರಿಗೆ 10 ಪುಣ್ಯ ಸಿಗುತ್ತಿದೆ ಅಂತ ಸ್ಥಾನ ನಿನ್ನ ಮಕ್ಕಳಿಗೆ ನಾನು ಕೊಡಕ್ ಕುಂತಿದ್ದೇನೆ. ಐ ಆದಮ್ ಹೋಗು, ಯಾ ಅಲ್ಲಾ ಇದು ಬೇಡ, ಇನ್ನೂ ಜಾಸ್ತಿ ಕೊಡು ಯಾ ಅಲ್ಲಾ, ಇನ್ನೂ ಜಾಸ್ತಿ ಕೊಡು ಯಾ ಅಲ್ಲಾ. ಮತ್ತು ಆದಮ್ ಅಲೈಹಿಸ್ಸಲಾಂ ಅಲ್ಲಾಹನ ಕಡೆ ದುವಾ ಮಾಡಿದ್ರು. ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆದಮ್ ಅಲೈಹಿಸ್ಸಲಾಂ ಹೇಳಿದ, ಐ ಆದಮ್ ಹೋಗು, ನಿನ್ನ ಮಕ್ಕಳು ಏನಿದ್ದಾರೆ, ನಿನ್ನ ಔಲಾದ್ ಏನಿದ್ದಾರೆ, ಅವರು ಪ್ರಪಂಚದಲ್ಲಿ ಎಷ್ಟು ಪಾಪ ಮಾಡುತ್ತಾರೆ, ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, 100 ಅಲ್ಲ, 1000 ಅಲ್ಲ, ಅವರು ಸಾಯ ತನಕ, ಕೊನೆಯ ಉಸಿರಾಟ ತನಕ ನಾನು ತೋಬಾದು ತೌಫೀಕ್ ಕೊಡ್ತೀನಿ. ಅವ್ರು ಸಾಯ ತನಕ ತೋಬಾ ಮಾಡ್ತಾರೆ, ನಾನು ತೋಬಾ ಕೌಲ್ ಮಾಡ್ತಾ ಹೋಗ್ತೀನಿ. ಅವರು ಪಾಪ ಮಾಡ್ಕೊಂಡು ಹೋಗ್ತಿರ್ತಾರ, ಬಂದು ಬರೇ ತೋಬಾ ಮಾಡಿದ್ರೆ ಸಾಕು, ನಾನು ಕೊನೆಯ ಉಸಿರಾಟ ತನಕ ಅವ್ರು ತೋಬಾ ಕಬೂಲು ಮಾಡುತ್ತೇನೆ. ಯಾ ಅಲ್ಲಾ ಇದು ಬೇಡಲ್ಲ, ಇನ್ನೂ ದೊಡ್ಡವಾದ ಸ್ಥಾನ ಕೊಡಿ ಅಲ್ಲ, ಇನ್ನೂ ದೊಡ್ಡವಾದ ಸ್ಥಾನ ಕೊಡು. ಅಯ್ಯ ಆದಮ್ ಹೋಗು, ನಾಳೆ ಕಯಾಮತ್ ದಿನದಲ್ಲಿ ನಿನ್ನ ಎಲ್ಲಾ ಔಲಾದುಗಳು ಮಕ್ಕಳು ಎಲ್ಲಾರು ಪಾಪ ಮಾಡಿ ಬರುತ್ತಾರೆ. ಒಂದೇ ಕ್ಷಣದಲ್ಲಿ ಕೇಳ್ತಾ ಇರ್ತಾರೆ, ಯಾ ಅಲ್ಲಾ ಕ್ಷಮೆ ಮಾಡ್ಬಿಡಿ ಯಾ ಅಲ್ಲಾ, ನನ್ನ ರಹಮತಿನ ನಾನು ಅವರಿಗೆ ಕ್ಷಮೆಯನ್ನು ಮಾಡುತ್ತೇನೆ, ನನ್ನ ರಹಮತ್ ನಾನು ಕ್ಷಮೆಯನ್ನು ಮಾಡುತ್ತೇನೆ. ನೋಡ್ರಿ ಪ್ರೀತಿಯ ಸಹೋದರರೇ, ಮತ್ತು ದೇವ ಪ್ರಶ್ನೆ ಮಾಡಿದ್ದ, ಯಾ ಅಲ್ಲಾ ಎಷ್ಟು ಪ್ರವಾದಿಗಳು ಬರುತ್ತಾರೆ, ಅವ್ರದ್ದು ಕುರಾನ್ ಬರುತ್ತಿದೆ, ಅವ್ರ ಮೇಲೆ ಕುರಾನ್ ಇಳಿದು ಬರ್ತಿದೆ, ನಮಾಜ್ ಬರ್ತಿದೆಯಾ ಅಲ್ಲ, ಅವ್ರ ಮೇಲೆ ಮೊಜ್ಜನ್ಗಳು ಬರ್ತಾರೆ ಅಲ್ಲ ಅಜಾನ್ ಕೊಡೋದಕ್ಕೆ, ಮತ್ತು ನನ್ನ ಮಕ್ಕಳಿಂದ ಯಾರು ಹುಟ್ಟಿ ಬರ್ತಾರೆ ಅಲ್ಲ. ಪ್ರೀತಿಯ ನೋಡಿ ಸಹೋದರರೇ, ಅಲ್ಲಾಹನ ಕಡೆ ಇದು ಎಲ್ಲ ಪ್ರಶ್ನೆ ಮಾಡಿದ ನಂತರ ಅಲ್ಲಾಹ್ ಇಜ್ಜತ್ ದೇವನ ಮನಿಗಳು ಹೇಳಿದ. ಈಗ ಅಲ್ಲಾಹನ ಪ್ರವಾದಿಗಳು ಮಸ್ಜಿದ್ನಲ್ಲಿ ನಮಾಜ್ ಮಾಡ್ತಿದ್ರು, ಮೊಜ್ಜನ್ಗಳು ಅಜಾನ್ ಕೊಡಕಂದ್ರೆ ಬಾರಿ ಒಳ್ಳೆ ದಾರಿ ಕಡೆ ಬಾರಿ. ಅಲ್ಲಾಹ್ ದೇವನಿಗೆ ಎಂತ ಸ್ಥಾನ ಕೊಟ್ಟ, ಯಾವ ರೀತಿ ಹೇಳಿ ಕಳಿಸಿದ್ದ? ನಿನ್ನ ಕುರಾನ್ ಸುಳ್ಳು, ನಿನ್ನ ಹದೀಸ್ ಸುಳ್ಳು. ಅಂದರೆ ಯಾರಾದ್ರೆ ಜನರು ಸುಳ್ಳು ಮಾತನ್ನು ಹೇಳಿದ್ರೆ ಅದು ಸುಳ್ಳು ಮಾತು ನಿನ್ನ ಕಡೆ ಬರುತ್ತದೆ, ನೀನೇ ಹೇಳೋದು ನಿನ್ನ ಕಡೆ, ನೀನು ಮಾಡಿದ ಪಾಪ ಆ ಜನರಿಂದ ಆಗುತ್ತಿದೆ ಅಂತೂ ಅಲ್ಲಾಹ್ ಕೊಟ್ಟಿದ್ದ ಮೊದಲಿಗೆ. ಎರಡನೇದು ಮತ್ತೆ ಹೇಳಿದ್ದ ಏನಂತ, ನಿನ್ನ ಮನಿ ಏನಿದೆ, ನಿನ್ನ ಮೊಜ್ಜನಿನ ಮನಿ ಏನಿದೆ, ಅಜಾನ್ ಕೊಡೋದು ಏನಿದೆ, ಅದು ಬಾಜ. ಬಾಜ ಅಂದ್ರೆ ಮ್ಯೂಸಿಕ್, ಮ್ಯೂಸಿಕ್. ಇದು ಮೊಜ್ಜನಿನ ನಿನ್ನ ಧ್ವನಿ, ಅಯೇ ಶೈತಾನ್ ನಿನ್ನ ಧ್ವನಿ ಕೊಡಕೊಂಡಿದ್ದೀನಿ. ಅಲ್ಲಾಹನ ಭಕ್ತಾದಿಗಳು, ಅಲ್ಲಾಹನ ಪ್ರವಾದಿಗಳ ಧ್ವನಿ ಏನಿತ್ತು? ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹಾ ಇಲ್ಲಲ್ಲಾಹ್, ಅಶಹದು ಅಲ್ಲಾ ಇಲಾಹಾ ಇಲ್ಲಲ್ಲಾಹ್, ಅಶಹದು ಅನ್ನ ಮುಹಮ್ಮದ್ ರಸೂಲುಲ್ಲಾಹ್, ಹಯ್ಯ ಅಲಸ್ ಫಲಾಹ್, ಹಯ್ಯ ಅಲಲ್ ಫಲಾಹ್. ಬಾರಿ ನಮಾಜ್ ಕಡೆ ಬಾರಿ, ಬಾರಿ ಯಶಸ್ವಿ ಕಡೆ ಬಾರಿ. ಇದು ಅಲ್ಲಾಹನ ಪ್ರವಾದಿಗಳದು, ಅಲ್ಲಾಹನ ಸಂತರ ಹುಕ್ಮ ಇತ್ತು. ದೇವನ ಕೆಲಸ ಏನಿದೆ, ಮೊಜ್ಜನಿನ ಕೆಲಸ ಮ್ಯೂಸಿಕ್ ಅನ್ನು ಹಾಕಿ ಕೆಟ್ಟ ದಾರಿಯಲ್ಲಿ ಕರೆಯೋದು ದೇವನ ಕೆಲಸ ಇದೆ.
ದೆವ್ವನ ಕೆಲಸ ಆಯ್ತು ಅಂತ ಹೇಳಿದ್ದಾರೆ ಪ್ರೀತಿಯ ಸಹೋದರರೇ. ಅಜಾನ್ ಕೊಟ್ಟಿದ್ದ ನಂತರ ಎಲ್ಲರಿಗೆ ತೌಫಿಕ್ ಸಿಗೋದಿಲ್ಲ ನಮಾಜಕ್ ಬರೋದಕ್ಕೆ. ಇವತ್ತು ನೋಡ್ರಿ, ಪ್ರಪಂಚದಲ್ಲಿ ಎಲ್ಲೇ ಡಿಜೆದು ಮ್ಯೂಸಿಕ್ ಬರುತ್ತದೆ, ಅಲ್ಲೇ ಮನೆಯಲ್ಲಿ ಮಲಗುವ ವ್ಯಕ್ತಿನ ಎದ್ದೇಳಿ ಅಲ್ಲಿ ಹೋಗಿ ಮಲ್ಲಿಗೆ ಎರಡು ನಾಲ್ಕು ಇಷ್ಟಪ್ ಹಾಕ್ತಿರ್ತಾನೆ, ಹೋಗಿ ಡ್ಯಾನ್ಸ್ ಮಾಡ್ತಿರ್ತಾನೆ, ಇಲ್ಲ ನೋಡಕ್ ಹೋಗುತ್ತಾನೆ. ಅಲ್ಲಾಹು ಅಕ್ಬರ್. ಇದು ಯಾವುದು ಮೊಜ್ಜನ್ ಶೈತಾನಿನ ಧ್ವನಿ ಅಂತ ಹೇಳಿದ್ದಾರೆ ಪ್ರೀತಿಯ ಸಹೋದರರೇ. ಮತ್ತು ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಳಿದ, ಯಾ ಅಲ್ಲಾಹ್, ಎಲ್ಲಾದು ಪವಿತ್ರವಾದ ಪ್ರಾರ್ಥನೆ ಮಾಡೋದಕ್ಕೆ ಮನೆ ಇರುತ್ತದೆ, ಮತ್ತು ನನ್ನ ಮನೆ ಯಾವುದು ಯಾ ಅಲ್ಲಾಹ್? ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಳಿದ, ನಿನ್ನ ಮನೆ ಯಾವುದು ಪ್ರಾರ್ಥನೆ ಮಾಡೋದಕ್ಕೆ? ಪ್ಯಾಟಿ. ಪ್ಯಾಟಿದು ಜಗ ಏನಿದೆ? ನಿನ್ನ ಮಸಜಿದನ ಜಗ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು? ಪ್ರಪಂಚದಲ್ಲಿ ಅತಿ ಪವಿತ್ರವಾದ ಅತಿ ಒಳ್ಳೆಯವಾದ ಜಗ ಮಸಜೀದ್ ಇದೆ, ಕೆಟ್ಟವಾದ ಜಗ ಪ್ಯಾಟಿ ಇದೆ, ಬಾಜಾರ್ ಇದೆ. ಪ್ರೀತಿಯ ಸಹೋದರರೇ, ಪ್ಯಾಟಿಯಲ್ಲಿ ಕುಂತು ಮಜಾ ಮಾಡೋದು, ಅಟ್ಕೆಯಲ್ಲಿ ಹಾಕೊಂಡು ತಿನ್ನೋದು, ಉಗುಳೋದು, ಅಲ್ಲಿ ಇಲ್ಲಿ ದೃಷ್ಟಿ ಹಾಕೋದು, ಇದು ಯಾವ್ದು ಜಗ? ಎಂತಹ ಜನರ ಕೆಲಸ? ದೆವ್ವನ ಕೆಲಸ. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು? ಪ್ಯಾಟಿಗೆ ಹೋಗ್ರಿ, ಏನು ನಿಮ್ಮ ವಸ್ತುಗಳು ಖರೀದಿ ಮಾಡಿದ್ರಿ ಖರೀದಿ ಮಾಡ್ಕೊರಿ, ತಕ್ಷಣ ಅಲ್ಲಿಂದ ಬರೋದ್ ಪ್ರಯತ್ನ ಮಾಡ್ರಿ. ಎಷ್ಟು ಜಾಸ್ತಿ ನೀವು ನಿಂದರ್ತೀರಾ, ನಿಮ್ಮ ಕಣ್ಣಿನಿಂದ, ನಿಮ್ಮ ನ್ಯಾಲ್ಗಿನಿಂದ, ನಿಮ್ಮ ಕಿವಿನಿಂದ ಬಹಳಷ್ಟು ಪಾಪವನ್ನು ಆಗಬಹುದು. ಏಕೆಂದ್ರೆ ಆ ಜಗ ಅಲ್ಲಾಹನ ಅನೇಕ ಭಕ್ತಾದಿಗಳ ಜಗ ಅಲ್ಲ, ದೇವನ ಜಗ ಅಂತ ಹೇಳಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರೀತಿಯ ಸಹೋದರರೇ, ಇಲ್ಲೇ ತನಕ ನಿನ್ನ ಮನೆ ಯಾವುದು? ಪ್ಯಾಟಿ ಜಗ ಅಂತ ಹೇಳಿದ್ದಾರೆ. ಮತ್ತೆ ಇಲ್ಲೇ ತನಕ ಬಂತು ಪ್ರೀತಿಯ ಸಹೋದರರೇ, ನಿನ್ನ ಊಟ ಹರಾಮಿನ ಊಟ, ನಿನ್ನ ಊಟ ಹರಾಮಿನ ಊಟ, ನಿನ್ನ ನೀರು ಶರಾಯಿ, ನಿನ್ನ ನೀರು ಏನಿದೆ? ಶರಾಯಿ. ಈ ಶರಾಯಿ ಕುಡಿಯೋದು ದೇವನ ಕೆಲಸ ಪ್ರೀತಿಯ ಸಹೋದರರೇ. ಇವತ್ತು ಅಲ್ಲಾಹು ಅಕ್ಬರ್, ನಮ್ಮ ಇವತ್ತು ಎಷ್ಟು ಯುವಕರು ಹಿರಿಯರು ಏನು ಶರಾಯಿ ಮೇಲೆ ಶರಾಯಿ ಕುಡಿಯಾಕ ಕುಂತಿದ್ದಾರೆ, ದಾರು ಮೇಲೆ ದಾರು ಕುಡಿಯಾಕ ಕುಂತಿದ್ದಾರೆ. ಆ ನೀರ್ ಕುಡಿದಂಗ ಆಗ್ಬಿಟ್ಟಿದೆ, ನೀರ್ ಕುಡಿದಂಗೆ. ಶರಾಯಿ ಕುಡಿಯಿರುವ ಜನರಿಗೆ ಎಷ್ಟು ದೊಡ್ಡವಾದ ಪಾಪ ಇದೆ ಗೊತ್ತಾ? ಯಾರಾದ್ರೂ ಶರಾಯಿ ಕುಡಿದಿದ್ರೆ ಅಲ್ಲಾಹು ಅಕ್ಬರ್, ಶರಾಯಿ ಕುಡಿರೋ ಮನಿ ಒಳಗೆ 40 ದಿನ ತನಕ ಬರ್ಕತ್ ಇರಂಗಿಲ್ಲ ಅಂತೆ, ಬರ್ಕತ್ತು. ಇವತ್ತು ನಮ್ಮ ಜನರು ಇಂಥ ಹರಾಮ್ನ ಕೆಲಸಗಳು ಮನೆಯಲ್ಲಿ ಮಾಡ್ಕೊಂಡು ಬರ್ತಾರ. ಆಮೇಲೆ ಏನಾದ್ರೂ ದುಃಖಗಳು ಕಷ್ಟಗಳು ಬಂದಿದ್ರೆ ಎಷ್ಟೆಷ್ಟು ಬಾಬಾ ಕಡೆ ಹೋಗಿ ತಾಯ್ತ ಮಾಡ್ಕೊಂಡ್ ಬರ್ತಾರ. ಇನ್ನು ಒಂದು ತಾಯ್ತನಿಂದ ನಿಮ್ ಇಡೀ ಮನೆಯನ್ನ ಸಂತೋಷ ಆಗ್ತೈತಿ, ಇಡೀ ಮನೆ ಬೆಳಕ್ ಬರ್ತೈತಿ? ಸಾಧ್ಯನೇ ಇಲ್ಲ. ಒಂದು ಸಾರಿ ಶರಾಯಿ ಕುಡಿದಿದ್ರೆ 40 ದಿನ ತನಕ ನಿಮ್ಮ ಮನೆಯೊಳಗೆ ಬರ್ಕತ್ತಿಲ್ಲ, 40 ದಿನ ತನಕ ನಿಮ್ಮ ಮನೆಯೊಳಗೆ ಬೆಳಕನೇ ಇಲ್ಲ. ಈಗ ಒಂದು ತಾಯ್ತ ಮಾಡ್ಕೊಂಡು ಬಂದು ನೀವು ಲಕ್ಷ ಗಂಟೆ ಇಟ್ಕೊಂಡ್ರೆ, ಇಲ್ಲಿ ನೋಡಿದ್ರೆ ಹರಾಮಿನ ಮೇಲೆ ಹರಾಮ್ ಕುಡಿಯಾಕ ಕುಂತಿದಾರ, ಇಲ್ಲಿ ನೋಡಿದ್ರೆ ತಾಯ್ತ ಮೇಲೆ ನಂಬಿಕೆ ಇಟ್ಕೊಂಡಿದಾರ. ಅಷ್ಟು ನಿಮ್ಗೆ ಬರ್ಕದ ಬೇಕಂದ್ರೆ ಅಲ್ಲಾಹ್ ಬಿಜ ಶರಾಯಿಗೆ ಹರಾಮ್ ಮಾಡಿದ್ದಾರೆ. ಆ ವಸ್ತುಗಳು ದೂರ ಇಟ್ಟು ನಾವು ಮೊದಲಿಗೆ ಹಲಾಲ್ ಕಡೆ ಬರೋಕ್ ಪ್ರಯತ್ನ ಮಾಡಬೇಕು. ನಿನ್ನ ಊಟ ಹರಾಮಿನ ಊಟ. ಹರಾಮ್ ಅಂದ್ರೆ ಬಹಳಷ್ಟು ಬಂತಿದ್ರ ಒಳಗೆ ಮೋಸ ಮಾಡಿ ದುಡಿಯೋದು, ಡಬಲ್ ಪೇಮೆಂಟ್ ತಗೊಂಡ್ ದುಡಿಯೋದು, ಅವ್ರಿಗೆ ಅಂತದಿಂತದು ಒಂದು ಕಡಿಮೆ ಸಾಗ್ದು ಏನೋ ವಸ್ತು ಇದ್ದಿದ್ರೆ ಅದಕ್ಕೆ ಡಬಲ್ ರೇಟ್ ಮಾಡಿ ದುಡಿಯೋದು, ಸೂದು ಖೋರಿ ಮಾಡಿ ದುಡಿಯೋದು, ಹರಾಮ್ ಮಾಡಿ ದುಡಿಯೋದು, ಬಡ್ಡಿ ಅವರ ಮುಡಿಯೋದು, ಬಡ್ಡಿ ಅವರ ಮಾಡಿ ದುಡಿಯೋದು, ಇದು ಎಲ್ಲ ಏನಿದೆ ದೇವನ ಕೆಲಸ ಒಳಗೆ ಬಂದಿದೆ ಪ್ರೀತಿಯ ಸಹೋದರರೇ. ನಿನ್ನ ಊಟ ಹರಾಮಿನ ಊಟ ಅಂತ ಹೇಳಿದ್ದಾರೆ ಇಲ್ಲಿ ತನಕ ಬಂದಿದೆ ರಿವಾಯತ್ನಲ್ಲಿ. ಪ್ರೀತಿಯ ಸಹೋದರರೇ, ಇವತ್ತಿನ ದರ್ಶ ನಮ್ಗೆ ಏನಿತ್ತು? ಅಲ್ಲಾಹ್ ಮತ್ತು ಅಲ್ಲಾಹನ ಹುಕ್ಮಿನ ಪ್ರಕಾರ ಯಾರು ಪಾಲನೆ ಮಾಡಂಗಿಲ್ಲ, ಅಲ್ಲಾಹ್ ಬಿಜತ್ ಅಂತಹ ಜನರಿಗೆ ಕ್ಷಮೆಯನ್ನು ಮಾಡುವುದಿಲ್ಲ.
ಅಂತಹ ಜನರಿನ ತೋಬವನ್ನು ಕಬಲು ಮಾಡುವುದಿಲ್ಲ. ಪ್ರೀತಿಯ ಸಹೋದರರೇ, ಇವತ್ತು ನಾವು ಎಷ್ಟು ತಪ್ಪ ದಾರಿಲಿ ಬಂದಿದ್ದೀವಿ, ನಾವು ಎಷ್ಟು ಬೇ ನಮಾಜ್ ಆಗುತ್ತಿದ್ದೀವಿ. ಅಜಾನ್ ಮೇಲೆ ಅಜಾನ್ ಆಗ್ತಾ ಹೋಗ್ತಾ ಇರ್ತೈತಿ, ಆದ್ರೆ ನಾವು ನಮಾಜ್ನ ದೂರ ಆಗಿದ್ದೀವಿ. ನಾಳೆ ನೀವು ಏನ್ ಮಾಡ್ತೀರಾ? ಆಯಲ್ಲ ನನ್ನ ತೋಬಾ ಕಬೂಲು ಮಾಡು. ಪ್ರೀತಿಯ ಸಹೋದರರೇ, ಹೇಗೆ ತೋಬಾ ಕಬೂಲು ಆಗಬೇಕು? ಸಹೋದರರೇ, ಅಲ್ಲಾಹನ ಕಡೆ ದುವಾ ಮಾಡುತ್ತೇನೆ, ಅಲ್ಲಾಹ್ ರಬ್ಬ್ ಇಜ್ಜತ್ ನಮ್ಮೆಲ್ಲರಿಗೆ ನಮಾಜ್ ಮಾಡೋ ತೌಫೀಕನ್ನು ಕೊಡಲಿ. ऐ मेरे मौला, मेरे कहने में, चालने में, समझाने में जहाँ भी सहवन खतन लफ्ज़न गलती माफ़ अता फरमा। हम तमाम लोग हर तरह के शैतानी फितनों फास से हिफाजत अता फरमा, हर शैतानी खुराफात आदतों से हिफाजत अता फरमा। ऐ मेरे मौला, तेरे हबीब के सदक़े हम तमाम लोगों को सुन्नत के मुताबिक ज़िंदगी गुजारने की तौफीक अता फरमा, गुनाहों से नफरत, नेकियों से मोहब्बत करने की तौफीक अता फरमा। बिलखुसूस मेरे मौला शैतान की शरारतें, शैतान के फंदे से हिफाजत अता फरमा, शैतानी जादू टोनों से हिफाजत अता फरमा। ऐ मेरे मौला, हमारी इन तमाम दुआओं को अपने बारगाह में कबूल मकबूल अता फरमा। इन तमाम लोगों को गवाह बनाकर मैं तेरे बारगाह में तौबा करता हूँ। अस्तगफिरुल्लाह, अस्तगफिरुल्लाह रब्बी मिन कुल्ली ज़म्बी व खतियत व अतूबु इलैह। व आखिर दावाना अल्हम्दुलिल्लाहि रब्बिल आलमीन। अस्सलामु अलैकुम रहमतुल्लाहि तआला बरकातहू। जो हज़रत सुन्नत नमाज़ नहीं पढ़ी।